ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ವಿಶೇಷ ಒಬ್ರು ಪಾರಿವಾಳ ಶೋಕ್ದಾರನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ರಾಜು ಹಂಗೆ ಕೆಲವರು ಜಾನ್ ಗೊತ್ತು, ಹಂಗೆ ಅವ್ರ ಹೆಸರಲ್ಲ ಫ್ರೆಂಡ್ಸ್ ಸರ್ಕಲ್ ಗೊತ್ತಿರ್ಲಿ.
ಹೌದು, ಮೇವು ಯಾವುದು ಕೊಡೋದೇ ಇಲ್ವಾ?
ದೊಡ್ಡ ಮೇವು ಕೊಡ್ತೀನಿ ಸರ್. ಅದ್ ಹೆಂಗಂದ್ರೆ ನನ್ ಬಂದ್ಬಿಟ್ಟು ಒಂದು ಚಿಕ್ಕದಾಗಿ ಇಲ್ಲಿ ಬರ್ತೀನಿ, ಓಕೆನಾ?
ಹ್ಮ್
ಸೊ ನೀವು ಬ್ರೀಡಿಂಗ್ ಹೆಂಗ್ ಎತ್ಕೊಂತೀರೋ ಪಟಾನ, ಓಕೆನಾ?
ಹ್ಮ್ ಓಕೆ ಹೇಳ್ಬಿಟ್ಟೆ ವಿಂಗ್ಸ್ಗಳನ್ನ ಯಾವ ತರ ತಾಕತ್ತಾಗಿಡೋದು?
ಸೊ ಅದ್ರ ಮೇಲೆ ಪಟ ಬೀಳುತ್ತೆ. ಸೊ ಅದ್ರದ್ದು ಬುದ್ಧಿ ಬಂದ್ಬಿಟ್ಟು ಊಟ ಮೇಲೆ ಇರ್ಬೇಕು.
ಹ್ಮ್
ಒಂದ್ ಅರ್ಧ ಕಲಿ ಪಟ ಬಂದಿದ ತಕ್ಷಣ ನೀವು ಬರೀ ರಾಗಿ ಮೇದಷ್ಟು ಅಕ್ಕಿ ಮೈ ಗಟ್ಟಿ ಇರುತ್ತೆ, ಬಂದ್ಬಿಟ್ಟು ಕಿತ್ತಾಕೊಂಡು ತಿನ್ಬೇಕು ಅಕ್ಕಿ.
ಓ
ಹಂಗೆ ಇವಾಗ ಅಕ್ಕಿ ಕತ್ಲಾಗಿ ಹೋಗ್ಬಿಡುತ್ತೆ ಅಂತಾರೆ ಗೊತ್ತಾ, ಯಾರ ಕೈಗೆ ಅಕ್ಕಿ ಸಿಕ್ಕಲ್ಲ. ಯಾಕಂದ್ರೆ ಒನ್ ಹ್ಯಾಂಡಲ್ ಇರ್ಬೇಕು ಅಕ್ಕಿ, ಬೇರೆ ಕೈಗೆ ಸಿಕ್ಕಲ್ಲ ಅಕ್ಕಿ.
ಹ್ಮ್
ಓಕೆ, ನಾನು ಆ ಟೈಮ್ಗೆ ಅಲ್ಲಿ ಹೋದ್ರೇನೆ ನನ್ಗೆ ಊಟ ಅದು ಮೇಲೆ ಕೆಡೆ ಹೋಗ್ತಾ ಹೋಗ್ತಾ ರೂಢಿ ಆಗುತ್ತೆ.
ಓಕೆ.
ಸೊ ಅದೇ ಹೊಸ ಅಕ್ಕಿ ರೂಢಿ ಮಾಡೋದು ಹೆಂಗಂದ್ರೆ, ಅಕ್ಕಿನ ನೆನ್ಸ್ಬಿಟ್ಟು ಹಾಕಿದ್ರೆ ಅಕ್ಕಿ ಎಲ್ಲೂ ಮೂವ್ ಆಗಲ್ಲ. ನಂದೇ ಬಂದಿದೆ 2 ವರ್ಷ ಬಿಟ್ಟು ಮನೆಯಿಂದ ಶಿಖರ ಹೊಡೆದು ಅಕ್ಕಿ ಬಂದ್ಬಿಟ್ಟು ಇಲ್ಲಿ ಲ್ಯಾಪ್ಸ್ ಆಗಿ ಮೇಲೆ ಹೋಲ್ಸ್ ಆಗಿ ಪ್ಯಾಟರ್ನ್ ನೋಡಿ.
ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ವಿಶೇಷ ಒಬ್ರು ಪಾರಿವಾಳ ಶೋಕ್ದಾರನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಅಂದ್ರೆ ಪಾರಿವಾಳ ಶೋಕಿ ಅನ್ನೋದು ಯಾವ್ಯಾವ ರೀತಿಲಿ ಇರುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪಾರಿವಾಳಗಳು ಎಲ್ಲಾರು ಅವರು ಟೆರೆಸ್ ಮೇಲೆ ಸಾಕೋದು ಮತ್ತೆ ಮಾಡೋಂಥದ್ದು ಇಟ್ಕೊಂಡಿದ್ದಾರೆ. ಬಟ್ ಆದ್ರೆ ಇಲ್ಲಿ ಒಬ್ರು ವಿಶೇಷ ವ್ಯಕ್ತಿ ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ತನ್ನ ಮನೆಯಲ್ಲೇ ಇಟ್ಕೊಂಡು ಸುಮಾರು ವರ್ಷಗಳಿಂದ ಇವರು ಶೋಕಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಂದ್ರೆ ಚಿಕ್ಕ ವಯಸ್ಸಿಂದನೂ ಇವರಿಗೆ ಪಾರಿವಾಳ ಶೋಕಿ ಎಷ್ಟಿಷ್ಟ ಅಂತ ಹೇಳಿದ್ರೆ ಅದಕ್ಕೆ ಅಂತಾನೆ ರೂಮಲ್ಲಿ ಇಟ್ಕೊಂಡು ಪಾರಿವಾಳ ಸಾಕ್ತಾರಂತ ಏಕೈಕ ವ್ಯಕ್ತಿ ನಾನು ನೋಡಿರೋಂಥದ್ದು. ಅದರಿಂದ ಹೇಳ್ತಾ ಇರೋದು ಇದು ವಿಶೇಷ ಒಂದು ಎಪಿಸೋಡ್ ಅಂತ ಹೇಳ್ಬೋದು. ದಯವಿಟ್ಟು ಯಾರನ್ನೂ ಸ್ಕಿಪ್ ಮಾಡದೇ ವಿಡಿಯೋನ ಫುಲ್ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಈ ತರ ಒಬ್ರು ಶೋಕ್ದಾರರು ಕೂಡ ಇದಾರಲ್ಲ, ಈ ತರನು ಪಾರಿವಾಳ ಸಾಕ್ಬೋದಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಬರ್ತಾ ಇದಾರೆ. ಅದು ಅಕ್ಕಿಗಳು ಅಂತಂತ ಬ್ರೀಡ್ ಅಂತ ಇವ್ರ ಹತ್ರ ಇಲ್ಲ, ತುಂಬಾನೇ ಸ್ಪೆಷಲ್ ಬ್ರೀಡ್ಗಳು ಇವರು ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದಾರೆ. ಆ ಬ್ರೀಡ್ಗಳು ಸಮೇತ ಇವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ಆ ವ್ಯಕ್ತಿನ ಕೂಡ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಇವಾಗ ಆ ವ್ಯಕ್ತಿ ಯಾರು ಅಂತ ಹೇಳ್ಬಿಟ್ಟು ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವರೇ ನೋಡಿ, ವಿಚಿತ್ರ ಪಾರಿವಾಳ ಶೋಕಿದಾರರು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮನೇಲಿ ಇಟ್ಟಿ ಸಾಕ್ತಾ ಇರೋದು. ನಾನು ಪ್ರತಿಯೊಂದು ಮನೆ ವಿಡಿಯೋನು ನಿಮ್ಗೆ ಮಾಡಿ ತೋರಿಸಿದೀನಿ. ಇವರು ಬೆಡ್ರೂಮ್ ಪಕ್ಕದಲ್ಲೇನೆ ಪಾರಿವಾಳನ ಇಟ್ಕೊಂಡಿದ್ದಾರೆ. Sir, welcome to Pigeon Pulse YouTube channel sir.
Thank you sir.
ತಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ಸರ್ ನಿಮ್.
ಸರ್ ನನ್ನ ಹೆಸರು ಉದಯ್ ಅಂದ್ಬಿಟ್ಟು.
ಓಕೆ, ಕೂತ್ಕೊಂಡು ಮಾತಾಡೋಣ
ಬನ್ನಿ ಸರ್.
ಸರ್. ನಮ್ಮ ವೀಕ್ಷಕರಿಗೆ ತಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ಸರ್ ನನ್ನ ಹೆಸರು ಉದಯ್ ಅಂದ್ಬಿಟ್ಟು, ಬಿಗ್ ಬಾಸ್ಕೆಟ್ ಕೆಲಸ ಮಾಡ್ತಿದ್ದೆ ಟ್ರಾನ್ಸಾಕ್ಷನ್ ಟೀಮಲ್ಲಿ.
ಓಕೆ ಓಕೆ
ಸೊ ಹಾಗೆ ಇನ್ನೊಂದು ಅಭ್ಯಾಸ, ಚಿಕ್ಕ ವಯಸ್ಸಿಂದ ಅಭ್ಯಾಸ.
ಓಕೆ.
ಸೊ ಏನು ಮಾಡೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಹಂಗೆ ಇಟ್ಕೊಂಡಿರ್ತೀನಿ.
ಇಲ್ಲ ಸರ್, ಯಾಕಂದ್ರೆ ಎಲ್ಲಾರು ಪಾರಿವಾಳಗಳು ಅಂತ ಹೇಳಿದ್ರೆ ಮನೆ ಮೇಲೆ ಟೆರೆಸ್ ಮೇಲೆ ಸಾಕ್ತಾರೆ, ಇದು ಮಾಡ್ತಾರೆ.
ಹೌದು ಸರ್.
ಬಟ್ ನಾನು ಇವಾಗ ನಿಮ್ಮ ಒಂದು ಗೂಡುಗಳನ್ನೆಲ್ಲ ನೋಡ್ಕೊಂಡ್ ಬಂದೆ. ಇಷ್ಟು ಒಳ್ಳೊಳ್ಳೆ ಕಲೆಕ್ಷನ್ನು ನೀವು ಯಾವ ತರ ಮಾಡಿದ್ರಿ ಮತ್ತೆ ನಿಮ್ಗೆ ಈ ಶೋಕಿ ಹೆಂಗಿಂದ ಬಂತಿದ್ದು?
ಸೊ ಇದು ಬಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ನನಗೆ ಅಭ್ಯಾಸ, ಏನು ಮಾಡೋಕ್ಕಾಗಲ್ಲ. ಹೆಂಗಂತಂದ್ರೆ ಇವಾಗ ಎಲ್ಲರಿಗೂ ಬಂದ್ಬಿಟ್ಟು ಒಂದು ಮೇಲೆ ಆಸೆ ಇರುತ್ತೆ.
ಹಾ, ಓಕೆ.
ಸೊ ನಾನು ಬೆಳೆಯೋ ರೀತಿ ಹೆಂಗಿತ್ತು ಅಂದ್ರೆ, ಈ ಪಕ್ಷಿ ಪ್ರಾಣಿ ಅದ್ರ ಜೊತೆನೆ ಬೆಳೆದಿರೋದು.
ಬೆಳೆದಿರೋದು.
ಸೊ ಚಿಕ್ಕ ವಯಸ್ಸಿಂದ ಆಚೆ ಬರ್ಬೇಕಾದ್ರೆ ಅಲ್ಲಿ ಇಂಡಿಯನ್ ಆಯಿಲ್ ಹತ್ರ ಅರುಣ್ ಅಂತ ಇದ್ರು ಒಬ್ರು, ಅಲ್ಬರು ಗೊತ್ತು ಅವ್ರು, ಅರುಣ್ ಅಂತ ಇಂಡಿಯನ್ ಆಯಿಲ್ ಹತ್ರ.
ಓಕೆ. ಓಕೆ, ಎಲ್ಲಿ? ಇಂಡಿಯನ್ ಆಯಿಲ್ ಯಾವ ಏರಿಯಾ ಅದು?
ಹೌದು, ಕಮ್ನಳ್ಳಿ ಅಲ್ಲಿ ಇದ್ದಿದ್ದು.
ಕಮ್ಮನಹಳ್ಳಿ. ಹಾಂ,
ಸೊ ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದಿದ್ದು. ಸೊ ಇವಾಗ reason ಆಗಿ ಇಲ್ಲಿ ಶಿಫ್ಟ್ ಆಗಿರೋ ನಾವು ರಾಮಮೂರ್ತಿ ನಗರಲ್ಲಿ.
okay okay
so ಅಲ್ಲೇ ಬಂದ್ಬಿಟ್ಟು ಅರುಣ್ ಅಂತ ಒಬ್ರು ಇದ್ರು, ಅಲ್ಬ್ರು ಅವರು, ಸ್ವಲ್ಪ ಜನ ಗೊತ್ತು, ಓಕೆನಾ.
okay okay
so ಅವ್ರು ಬಂದ್ಬಿಟ್ಟು ಅಕ್ಕಿ ಮೇಯ್ಸೋರು ಸಂಜೆ ಟೈಮಲ್ಲಿ, ಬರೀ ಸಬ್ಜಾ ಅಕ್ಕಿಗಳು.
okay okay ಸರಿ.
ಅವಾಗ ಜಾತಿ ಹೆಸರು ಗೊತ್ತಿದ್ದಿಲ್ಲ, ಬಟ್ ಅಕ್ಕಿಗಳು ಒಳ್ಳೆ ಶೈನಿಂಗು, ಒಳ್ಳೆ ಹೈ ಶೈನ್ಗಳು, ಒಳ್ಳೆ ಮಸ್ಕ, ಒಳ್ಳೆ ಲೆಂತ್ ಅಕ್ಕಿಗಳು, ಒಳ್ಳೆ ಅಕ್ಕಿಗಳು.
ಹ್ಞೂ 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 ಹ್ಞೂ
ಸೊ ಅದ್ರ ಮುಂದೆ ಬಂದರೆ ಮುನ್ರಾಜು ದೇವರಾಜ್ ಅಂದ್ಬಿಟ್ಟು ಅಣ್ಣ ತಮ್ಮಂದ್ರು. ಸೊ ಅವ್ರು ಬಂದು ಚೀನಿ ತಾರ ಆ ಥರ ಅಕ್ಕಿಗಳು ಮಡಗಿದ್ರು,
ಹ್ಞೂ ಅಂದರೆ ಅವರು ಅಕ್ಕಿ ಶೋಕಿ ಅವ್ರು ಮಾಡಿ ಅವರು ಟೂರ್ನಮೆಂಟಲ್ಲಿ ಆರಿಸ್ತಾ ಇದ್ರು ಅವರು.
ಅವ್ರು ಬಿಡ್ತಿದ್ರು ಸರ್ ಅವರು, ಓಕೆನಾ.
ಹಾಂ.
ಸೊ ಆವಾಗ ಬಂದ್ಬಿಟ್ಟು ನನ್ಗದು ಅಲ್ಲಿ ಹತ್ರ ಹೋಗಿ ನಿಂತ್ಕೊಂತ ಇದೆ.
ಹ್ಞೂ ಹ್ಞೂ
ಸೊ ಹಂಗೆ ಅದು ಅಟ್ಯಾಚ್ಮೆಂಟ್ ಆಗೋಯ್ತು, ಆ ಸೌಂಡು, ಅದು ಶೈನಿಂಗು, ಆ ಕ್ರೇಜ್ ನನಗೆ ಅವಾಗಿಂದ ಉಟ್ಕೊಂತು.
ಹಾಂ. ಓಕೆ.
ಸೊ ಅದಾದ್ಮೇಲೆ ನಾವು ಅಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋದ್ರಿ.
ಓಕೆ.
ಸೊ ಬಟ್ ನನಗೆ ಅದು ಮಿಸ್ಸಿಂಗ್ ಆಗ್ತಾ ಇತ್ತು, ಆ ಸೌಂಡು ಗೀಂಡು ಅದು ಒಂಥರ ಹೆಂಗಂದ್ರೆ ಅಡಿಕ್ಟ್ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಓಕೆ.
ಸೊ ನಮ್ಮ ಡ್ಯಾಡಿ ಹತ್ರ ನಾನು ಕೇಳೋಕೆ ಸ್ಟಾರ್ಟ್ ಮಾಡಿದೆ, ಅವ್ರು ತಂದು ಕೊಟ್ಟರು.
ಓಕೆ. ಹ್ಞೂ
ಸೊ ಜಂಗ್ಲಿ ಸ್ಟಾರ್ಟಿಂಗ್ ಇಕ್ಕಿ ನಾನು ಜಂಗ್ಲಿಯಿಂದ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಆಲ್ಮೋಸ್ಟ್ ಜಂಗ್ಲಿ ಒಂದು 2.5 ಇಯರ್ಸ್ ಇಟ್ಕೊಂಡಿದ್ದೆ ಮನೆಯಲ್ಲಿ.
ಸರಿ.
ಒಂದು ಮ್ಯಾಕ್ಸಿಮಮ್ ಅಂದ್ರೂ ಒಂದು ವರ್ಷವರೆಗೂ ನಾನು ಅಕ್ಕಿ ಮುಟ್ಟಿದ್ದಿಲ್ಲ.
ಹ್ಞೂ ಓಕೆ.
ನನ್ನ ಡ್ಯಾಡಿನೇ ಫೀಡ್ ಮಾಡೋರು, ಅವರೇ ನೀರು ಕುಡ್ಸೋರು, ಅವರೇ ತಿಕ್ಕೋರು.
ಹ್ಞೂ
ಸೊ ನಾನು ಬರೀ ನೋಡೋದು ಒಂದು ವರ್ಷವರೆಗೂ ಮಾತ್ರ.
ಹ್ಞೂ
ಆಲ್ಮೋಸ್ಟ್ ಅಂದರೆ ಒಂದು LKGಯಿಂದ UKG pass ಆಗೋವರೆಗೂ
ಹ್ಞೂ ಅಂದರೆ ಇದು ನಿಮಗೆ ಹೇಳ್ಬೇಕು ಅಂದ್ರೆ ಹಾಗಾದ್ರೆ ಹುಟ್ಟುತ್ತಾನೆ ನಿಮಗೆ ಹಂಗಾರೆ ಪಾರಿವಾಳ ಶೋಕಿ ಬಂತು ಅಂತ ಹೇಳ್ಬೋದು.
ಆಲ್ಮೋಸ್ಟ್ ಹಂಗೆ.
ಓಕೆ.
ಸೊ ಇವಾಗ ಬೇರೆಯವ್ರು ಬಂದ್ಬಿಟ್ಟು ಆಟ ಸಾಮಾನು ಅದು ಕೊಡ್ತಾರೆ, ನಂಗೆ ಹಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಪಕ್ಷಿಗಳ ಸೌಂಡು, ಕೋಳಿ ಆ ಥರ ಅದ್ರದ್ದು ನಂದೊಂದು ಇದು.
ಓಕೆ.
ಸೊ ಅದು ಅಡಿಕ್ಟ್ ಆಗೋಯ್ತು. ಸೊ ಬೇರೆ ಮನೇಲಿ ಬಂದ್ಬಿಟ್ಟು ಏನಾದರೂ ಆಟ ಸಾಮಾನು ಅಂತ ಕೊಡ್ತಾರೆ, ಅವ್ರಿಗೆ ಓಕೆ ಆಗುತ್ತೆ. ನನ್ಗೆ ಹಾಂ ಬೆಕ್ಮರಿ, ನಾಯಿ ಮರಿ ಆ ಥರ ಪಕ್ಷಿ ಗಿಕ್ಷಿ ರೂಢಿ ಆಯಿತು.
ಹ್ಞೂ ಅಂದರೆ ಟೋಟಲಿ ಪ್ರಾಣಿ ಪ್ರಿಯರು ನೀವು ಅಂತ ಹೇಳ್ಬೋದು.
ಚಿಕ್ಕ ವಯಸ್ಸಿಂದ ನೀವು ನೋಡಿರ್ಬೋದು ನಮ್ಮ ಮನೆಯಲ್ಲಿ ಇವಾಗವರೆಗೂ ಈ ಫಿಶ್ ಟ್ಯಾಂಕು ಏನಾದರೂ ಒಂದು ಹೊಸ್ದಾಗ್ತಾ ಇರಬೇಕು, ಅದು ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರಬೇಕು, ಅದೊಂದೇನೋ ಒಂದು ಹುಚ್ಚು ಅವಾಗಿಂದ.
ಹ್ಞೂ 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 ಓಕೆ. ಹ್ಞೂ
ಅದೊಂದು ಒಳ್ಳೆ ಹಾಬಿ ಅನ್ಕೊಬೋದು. ಯಾಕಂದರೆ ಆಚೆ ಹೋಗೋಕ್ಕಾಗೋದಿಲ್ಲ, ಓಕೆ, ನಮ್ಮ ಫ್ರೆಂಡ್ಸ್ ಸರ್ಕಲ್ ಲಿಮಿಟಲ್ಲಿ ಇರುತ್ತೆ.
ಓಕೆ. ಹೌದು
ಸೊ ಇನ್ನೊಂದು ಏನಂತಂದರೆ ನಾವು ಕೆಡೋಕ್ಕೂ ಆಗಲ್ಲ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಕಮಿಟ್ಮೆಂಟ್ ಕರೆಕ್ಟಾಗಿರುತ್ತೆ, ಕೆಲಸ ಆಯಿತು, ಮನೆ ಆಯಿತು, ನಮ್ಮ ಕಾರ್ಯ ಆಯಿತು. ಸೊ ನಮ್ಮ ಇದು ಹೆಂಗಂತಂದರೆ ಮನೇಲಿ ಒಂದಿದೆ, ಓಕೆ, ಒಂದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ, ಹೋಗಿ ಮೇವು ಹಾಕ್ಬೇಕು, ನೋಡ್ಕೊಬೇಕು, ಮಾಡ್ಕೊಬೇಕು. ಸೊ ಇದರಿಂದ ಕೆಟ್ಟ ಚಟಗಳು ಜಾಸ್ತಿ ಅಷ್ಟ ಬರಲ್ಲ, ಬರಲಿಲ್ಲ, ಬರೋದು ಇಲ್ಲ.
ಬರಲಿಲ್ಲ.
ಸೊ ಹಂಗೆ.
ಸರಿ, ಇವಾಗ ನಾನು ಹೇಳೋದು, ನಾನು ನಿಮ್ಗೆ ಕೇಳೋದೇನಂತ ಹೇಳಿದ್ರೆ, ಇಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದೀರಲ್ಲ, ನಿಮ್ಗೆ ಅಕ್ಕಿ ಶೋಕಿನೇ ಗೊತ್ತಿಲ್ಲ, ನೀವು ಜಂಗ್ಲಿ ತೊಗೊಂಬಂದು ಸಾಕಿದ್ರಿ 2 ವರ್ಷ ಅಂತ ಹೇಳಿದ್ರಿ.
ಹೌದು ಸರ್,
ಅಂದ್ರೆ ಇವಾಗ ನಿಮ್ಮ ಹತ್ರ ಇರ್ತಕ್ಕಂಥ ಅಕ್ಕಿಗಳೆಲ್ಲಾನು ತುಂಬಾನೇ ಹಳೆಲೇನ ಅಕ್ಕಿಗಳು ಇದು.
ಹೌದೌದು
ಅದ್ ಹಿಂಗೆ ಇಷ್ಟು ಒಳ್ಳೆ ಕಲೆಕ್ಷನ್ ಮಾಡಿದ್ರಿ? ಮತ್ತೇನಾದ್ರು ಇವಾಗ ಆರ್ಸ್ಕೊಂಡ್ ಬಂದಿದ್ದೀರಾ ಏನಾದ್ರು ಇವಾಗ?
ಹೌದು ಸರ್. ಹಳೆ ಮನೆ ಹತ್ರ ನಾನು ಅಕ್ಕಿ ಬಿಟ್ಟಿದ್ದೀನಿ, 10 ಅವರ್, 9 ಅವರ್, 8.
ಹ್ಮ್
ನನ್ನ ಖುಷಿ ನಾನು ಬಿಟ್ಕೊಂಡಿದ್ದೀನಿ, ನ್ಯಾಚುರಲ್ ಬಿಟ್ಟಿದ್ದೀನಿ ಅಕ್ಕಿ.
ಹ್ಮ್ ಓಕೆ.
ನಂಗೆ ಅವಾಗ ದಮ್ ನೀರು, ಅಕ್ಕಿಗೆ ಹಲ್ವಾ ಮಾಡಾಕೋದು ಅದೇನು ನನ್ಗೆ ಗೊತ್ತಿದ್ದಿಲ್ಲ.
ಹ್ಮ್ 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 ಓಕೆ.
ಸೊ ನಾರ್ಮಲ್ ರಾಗಿ ಮೇಯಿಸಿ ಚೆನ್ನಾಗಿ ಅಕ್ಕಿಗೆ ಮೇಯಿಸ್ಬೇಕು, ಓಕೆನಾ.
ಹ್ಮ್
ಅಕ್ಕಿ ಚೆನ್ನಾಗಿ ನೋಡ್ಕೊಬೇಕು ಅಷ್ಟೇ.
ಹ್ಮ್
ಸೊ ನೀವು ಅಕ್ಕಿಗೆ ಹೆಂಗೆ ನೋಡ್ಕೊತೀರೋ ಅಕ್ಕಿ ನಿಮ್ಗೆ ಹಂಗೆ ಖುಷಿ ಮಾಡುತ್ತೆ ನನ್ನ ಪ್ರಕಾರ ಸರ್, ಓಕೆನಾ. ಸೊ ಹಿಂಗಂದ್ರೆ ಜಂಗ್ಲಿ ಇಟ್ಕೊಂಡಿದ್ದೆ, ಅದಾಯಿತು.
ಹ್ಮ್
ಆಮೇಲೆ 3ನೇ ಕ್ಲಾಸಲ್ಲಿ ತಿರ್ಗಾ ಅಕ್ಕಿ ಹೋಯ್ತು, ಅದು ಒಂದು ವರ್ಷ ಗ್ಯಾಪ್ ಆಯಿತು. 3ನೇ ಕ್ಲಾಸು ರಜೆ ಬರಬೇಕಾದ್ರೆ ನಮ್ಮ ಮಮ್ಮಿ ಹತ್ರ ಮಾತಾಡಿ ಒಂದು 2 ಮಂತ್ಸ್ ಇಟ್ಕೊತೀನಿ.
ಹ್ಮ್ ಅಂದ್ರೆ 2 ಇಯರ್ಸ್ ಹಾಕಿದ್ರು ನಿಮ್ಮ ಹತ್ರ ಜಂಗ್ಲಿ ಇರ್ಲಿಲ್ಲ ಅದು.
ಹಾಂ, LKGಯಿಂದ UKG first standard ಇತ್ತು. ಫಸ್ಟ್ ಸ್ಟ್ಯಾಂಡರ್ಡ್ ಮೇಲೆ ಅಕ್ಕಿ ಸುತ್ತೋಯ್ತು.
ಹ್ಮ್ ಹಾ.
ಒಂದು ವರ್ಷ ಗ್ಯಾಪ್ ಆಗಿತ್ತು. ಒಂದು ವರ್ಷ ಆದಮೇಲೆ ಸೆಕೆಂಡ್ ಸ್ಟ್ಯಾಂಡರ್ಡು ರಜಾ ಬಂತು ಗೊತ್ತಾ, ಆವಾಗ ನಮ್ಮಮ್ಮ ಹತ್ರ 2 ರೂಪಾಯಿ 3 ರೂಪಾಯಿ ಕೊಡೋರು ಅವಾಗ.
ಹ್ಮ್ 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 ಹ್ಮ್
ಸೊ ಸೇರ್ಸಿ ಇಟ್ಕೊಂಡು ಒಂದು ವಾರ ಕರೆಕ್ಟಾಗಿ 50-60 ರೂಪಾಯಿ ಆಗೋದು.
ಹ್ಮ್
ಎತ್ಕೊಂಡು ಹೋಗ್ಬಿಟ್ಟು ಝೂ ಲ್ಯಾಂಡ್ ಇದೆ ಗೊತ್ತಾ ಶಿವಾಜಿನಗರಲ್ಲಿ, ಅಲ್ಲೊಂದು ಇವಾಗ ಒಂದು ಸ್ಟೆಪ್ ಅಂಗಡಿ ಒಂದಿದೆ, ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ ಜನ, ಓಕೆ.
ಹ್ಮ್ ಶಿವಾಜಿನಗರ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗ್ಬಿಟ್ಟು ಅಕ್ಕಿ ತರೋದು, 60 ರೂಪಾಯಿ 50 ರೂಪಾಯಿ ಒಳ್ಳೆ ಅಕ್ಕಿ ಸಿಕ್ಕೋದು ಅವಾಗೆಲ್ಲ.
ಹ್ಮ್
ನನಗೆ ಹೆಂಗಂತಂದ್ರೆ ಇವಾಗ ಸಬ್ಜಾ ಕಲರ್ ನಾನು ನೋಡಿ ಚಿಕ್ಕ ವಯಸ್ಸಿಂದ ನನಗೆ ಅದ್ರ ಮೇಲೆ ತುಂಬ ಕ್ರೇಜ್ ಆಯಿತು.
ಹ್ಮ್
ಅವಾಗ ಇದ್ದಿದ್ದ ಅಕ್ಕಿಗಳು ಹೆಂಗಂದ್ರೆ ಸಬ್ಜಾಗಳಿಗೆ ಗ್ರೀನ್ ಶೇಡ್ ಬರೋದು, ಪಿಂಕಿಶ್ ಡಾರ್ಕ್ ಶೇಡ್ಗಳು ಬರೋದು.
ಹ್ಮ್ ಹೌದು.
ಸಬ್ಜಾ ಹೆಂಗಂದ್ರೆ ಇವಾಗ ಹೋಮರ್ ನೋಡಿರ್ತೀರ ನೀವು, ಹೋಮರಲ್ಲಿ ಮಾತ್ರ ನಿಮಗೆ ಕರೆಕ್ಟ್ ಬ್ರೀಡ್ ಸಿಗುತ್ತೆ, ಬ್ಲೂ ಬಾರ್ ಅಂತಾರೆ, ಓಕೆನಾ?
ಹ್ಮ್ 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 ಹೌದು, ಬ್ಲೂ ಬಾರ್.
ಕರೆಕ್ಟ್ ಇರುತ್ತೆ, ಗ್ರಿಸಿಲ್ ಕರೆಕ್ಟ್ ಚಿನ್ ಇರುತ್ತೆ, ಬ್ಲೂ ಬಾರ್ ಗ್ರಿಸಿಲ್ ಇರುತ್ತೆ, ಬ್ಲ್ಯಾಕ್ ಚಕ್ರ ಗ್ರಿಸಿಲ್ ಇರುತ್ತೆ, ಓಕೆನಾ?
ಹೌದು ಹೌದು ಹೌದು.
ಸೊ ನಿಮ್ಗೆ ಅದೇ ಥರ ಇವಾಗ ಗ್ರೇ ಬಾಸ್ ಫುಲ್ ಪೂಟ್ ಆಯ್ತು ಸರ್. ಆವಾಗ ನಂಗೆ ಆ ಕಲರೇಷನ್ಸ್ ತುಂಬ ಇಷ್ಟ.
ಹ್ಮ್
ಸೊ ಕಲರೇಷನ್ಸ್ ಪಿಕ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು, ಜಾಸ್ತಿ ಗೊತ್ತಿದ್ದಿಲ್ಲ, ಕಲರೇಷನ್ಸ್ ನೋಡ್ಕೊಂಡೆ.
ಓಕೆ. ಹ್ಮ್ ಓಕೆ.
ಸೊ ಇವಾಗ ತಾಮ್ರಲ್ ಅಂತಾರೆ ಗೊತ್ತಾ, ಸೊ ನಗಿನ ತಾಮ್ರಲ್ ಕಲರ್ದು.
ಹ್ಮ್ ಹ್ಮ್ ಹೌದು.
ಸೊ ಸಬ್ಜಾ ಮಾತ್ರ.
ಹೋಮರಲ್ಲಿ ಇವತ್ತು ಅದ್ರ ಕಲೆಕ್ಷನ್ ಯಾರು ಅದನ್ನ ಕಲರ್ನ ಯಾರು ಬ್ರೇಕ್ ಮಾಡಿಲ್ಲ ಬಿಡಿ. ಅದು ಇವತ್ತು ನೋಡಿದ್ರು ಅದೇ ಕಲರೇ ಇದೆ.
ಹೌದು ಸರ್,
ಬಟ್ ನಮ್ ಗಿರೆಬಜೆ ಅಂತ ಬಂದಾಗ ಇವತ್ತಿರಂತ ಕಲರ್ಗಳು ಅಂದ್ರೆ ನಾನು ಇದ್ರಲ್ಲಿ ನೋಡ್ಕೊಂಡ್ ಬಂದೆ, ಚಿಕ್ಕ ಹುಡುಗನಲ್ಲಿ ನೋಡ್ಕೊಂಡ್ ಬಂದಾಗ ಆ ಕಲರ್ಸ್ಗಳು ಇವತ್ತು ಎಲ್ಲಿ ಇಲ್ವೇ ಇಲ್ಲ ಇವತ್ತು ಅಂತ ಹೇಳ್ಬೋದು.
ಹೌದು ಸರ್, ಇವಾಗ ಪೂಟ್ಗಳು ಜಾಸ್ತಿ.
ಇವಾಗ ಸಬ್ಜಾಗಳಲ್ಲಿ ಅಷ್ಟೇನೆ, ಸಬ್ಜಾಗಳಲ್ಲಿ ಇವಾಗ ಪ್ಯೂರ್ ಸಬ್ಜಾಗಳಲ್ಲಿ ಹೆಂಗಿತ್ತು ಅಂದ್ರೆ ಫುಲ್ ಗ್ರೇ ಸಿಮೆಂಟ್ ಕಲರ್ ಬರ್ತಾ ಇತ್ತು, ಆಯ್ತಾ, ಬ್ಲೂಯಿಶ್ ಕಲರ್ ಬರೋದು.
ಹೌದು, ಬ್ಲೂ ಶೇಡ್ ಒಂಥರ.
ಇವತ್ತು ಹತ್ರ ಸಬ್ಜಾಗಳು ಕಲರ್ಗಳೆಲ್ಲೂ ನಾನು ನೋಡ್ತಾನೂ ಇಲ್ಲ ಇವಾಗ. ಯಾಕಂದ್ರೆ ಅದು ಯಾವ್ದೇದೋ ಅಕ್ಕಿಗಳಿಗೆ ಕೂಟ್ ಮಾಡಿ ಕೂಟ್ ಮಾಡಿ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಆ ಒರಿಜಿನಲ್ ಬೀಡ್ ಇವತ್ತು ಸೀನಿಯರ್ ಮೋಸ್ಟ್ಗಳು ಏನ್ ಹೇಳ್ತಾರೆ ಅಂದ್ರೆ ಹಳೆಯ ಶೋಕ್ದಾರಗಳು ದಯವಿಟ್ಟು ಕಲರ್ನ ಹೊಡಿಬೇಡಿ, ಕಲರ್ ಹೊಡಿಬೇಡಿ ಅಂತ ಹೇಳ್ತಾರೆ.
ಹೌದು, ಹೊಡಿಬಾರ್ದು.
ಆದ್ರೆ ಬಟ್ ನಿಮ್ಮ ಹತ್ರ ಇರೋಂಥ ಒಳ್ಳೆ ಒಳ್ಳೆ ಎಕ್ಸಲೆಂಟ್ ಕಲರ್ ಇವತ್ತು ನೀವು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಾ. ನೀವು ಇದನ್ನ ಎಷ್ಟು ವರ್ಷದಿಂದ ಇದ್ ಮಾಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ಇವಾಗ ನೀವು ಹೇಳಿದ್ರಲ್ಲ ಅದು ಹಳೇದು ಹೇಳ್ತಾ ಇದೀರಿ ನೀವು.
ಹೌದು ಸರ್.
ಬಟ್ ನಾನು ಹೇಳೋದಂದ್ರೆ ಇಷ್ಟು ಒಳ್ಳೆ ಕಲೆಕ್ಷನ್ಸ್ ನಾನು ಸುಮಾರು ಸೀನಿಯರ್ ಮೋಸ್ಟ್ ದಾವಡಿಲಿ ಕೂಡ ಅಂದ್ರೆ ಅವ್ರ ಹತ್ರ ಕೂಡ ಇಂಥ ಕಲೆಕ್ಷನ್ಸ್ ಇಲ್ಲ, ನಿಮ್ಮಲ್ಲಿದೆ. ಅದು ಹೇಗೆ?
ಸೊ ಅದೇ ಸರ್, ಅದು ಆಲ್ಮೋಸ್ಟ್ ನನಗೆ ಇದ್ರ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು 26 ಇಯರ್ಸಿಂದ ಇದೆ.
ಅಕ್ಕಿ ಶೋಕಿಲಿ ನಿಮ್ಗೆ 27 ವರ್ಷ.
ಹೌದು. ಸೊ ಆಲ್ಮೋಸ್ಟ್ ನಂಗೆ ಶೋಕಿ ಅಂದ್ಬಿಟ್ಟು ಕಲ್ಸ್ಕೊಟ್ಟಿದೆ ಅಕ್ಕಿ.
ಓಕೆ
ನಾನು ಅವ್ರ ಹತ್ರ ಇವ್ರ ಹತ್ರ ಹೋಗಿಲ್ಲ, ಆಲ್ಮೋಸ್ಟ್ ಕಾಲೇಜ್ವರೆಗೂ ನಾನು ಹೋಗಿಲ್ಲ, ಓಕೆನಾ?
ಓಕೆ.
ಸೊ
ಅಂದ್ರೆ ಇವಾಗ ನಿಮ್ಗೆ ಗುರು ಅಂತ ನಿಮ್ಗೆ ಯಾರು ಇಲ್ವಾ ಅಕ್ಕಿಗೆ?
ಅದು ನಾನು ನೆಕ್ಸ್ಟ್ ಇದ್ರ ಹೇಳ್ತೀನಿ, ಓಕೆನಾ?
ಹಾ, ಓಕೆ.
ನಾನು ಹೆಂಗಂತಂದ್ರೆ ನಮ್ಮನೆ ಬಂದ್ಬಿಟ್ಟು ಸ್ಟ್ರಿಕ್ಟ್ ಆಗಿದ್ರು ಸ್ಟಾರ್ಟಿಂಗು ಸೆಕೆಂಡು ಥರ್ಡ್ಗಲ್ಲ.
ಹ್ಮ್ ಹ್ಮ್
ಓಕೆ, ನಮ್ಮ ಅಮ್ಮ ಹತ್ರ ಕೇಳಿದೆ, ಓಕೆ ಸರಿ ಆಯ್ತು ಇಟ್ಕೋ. ನಾನಂದ್ರೆ ಥರ್ಡ್ ಸ್ಟಾರ್ಟ್ ಆಗಿದ ತಕ್ಷಣ ನಾನು ಬಿಟ್ಕೊಡ್ತೀನಿ, ಅಕ್ಕಿ ಕೊಟ್ಬಿಡ್ತೀನಿ, ಸುಮ್ಮನೆ 2 ತಿಂಗ್ಳಿಗೆ ಮಾತ್ರ ನಾನು ಇಟ್ಕೊತೀನಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅವ್ರು 2 ತಿಂಗಳು ಓಕೆ ಸರಿ ಆಯಿತು ಏನೋ ಅಂದ್ಬಿಟ್ಟು ಬಿಟ್ಕೊಟ್ರು.
ಓಕೆ.
ಅದು ಹೆಂಗಾಯ್ತು ಅಂದರೆ ಅದೇ ಹೋಗೋದು ವಾರ ವಾರ ಕಾಸು ಕೊಡೋದು, ತಾಮ್ರಾಲ್ಗಳು ಸಬ್ಜಾಗಳು ಮಕ್ಷಿಗಳು ಆ ಥರ ಬಣ್ಣ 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 ತಗೊಂಬಂದು ತಗೊಂಬಂದು ಜೋಡಿಸ್ಕೊಂಡು.
ಹ್ಮ್ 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 ಹ್ಮ್
ಇನ್ನೊಂದು ಏನಂದ್ರೆ ನಂಗೆ ಅದ್ರ ಕ್ರೇಜು ಅಲ್ಲಿ ಬಂದ್ಬಿಟ್ಟು ಕಾಯಿಲ ಬಿದ್ದಿರುತ್ತೆ, ಅಕ್ಕಿ ಕಂಡೋಗಿ ಬಿದ್ದಿರುತ್ತೆ.
ಹೌದು ಹೌದು ಹೌದು.
ಸೊ ಅದನ್ನು ನೋಡೋದು ಒಂದು ಕಡೆ ಮೂಲೆಯಲ್ಲಿ ಹಾಕಿರ್ತಾರೆ.
ಹ್ಮ್
ಸೊ ಅದನ್ನು ನೋಡೋದು 45 ರೂಪಾಯಿ ಅಕ್ಕಿ ಕೊಡೋರು, ತಗೊಂಬಂದು ರೆಡಿ ಮಾಡ್ಕೊತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಂಗೆ ಅದೊಂದು ಅವಾಗಿಂದ ಒಂದು ಕ್ರೇಜು, ರೆಡಿ ಮಾಡೋಣ ಚೆನ್ನಾಗಿದೆ ಏನಕ್ಕೆ ಬಿಡಬೇಕು, ಅದನ್ನ ರೆಡಿ ಮಾಡಿಕೊಂಡು.
ಹ್ಮ್ ಅಂದ್ರೆ ಕಡಿಮೆ ಸಿಗ್ತಾ ಇದೆ ಕಾಯಿಲೆ ಬಂದಿರೋ ಅಕ್ಕಿಗಳು ಅಂತ ನೀವು ಕಡಿಮೆ ಸಿಗ್ತಾ ಇದೆ ಅಂತ ತಗೋತಾ ಇದ್ರಿ.
ಹೌದು, ಹಂಗಿಲ್ಲ, ಕಡಿಮೆ ಅಂತ ಇಲ್ಲ, ಚೆನ್ನಾಗಿರೋ ಅಕ್ಕಿ ಸುತ್ತೋಗ್ತಾ ಇದ್ದೆ ಏನಕ್ಕೋಸ್ಕರ ಆ ಕಲರ್ ನನ್ನ ಹತ್ರ ಅಕ್ಕಿ ಇದೆ ಮ್ಯಾಚ್ ಮಾಡೋಣ ಚೆನ್ನಾಗಿರುತ್ತೆ ಅಂತ ಒಂದು.
ಹ್ಮ್ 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 ಹ್ಮ್
ನಂಗೇನಂತಂದ್ರೆ ಸರ್, ಇವಾಗ ದುಡ್ಡು ಕೊಟ್ರೆ ವಸ್ತು ಸಿಕ್ಕುತ್ತೆ ಸರ್, ಇರೋ ವಸ್ತುನ ಉಳ್ಸ್ಕೊಬೇಕು, ಬಿಡಬಾರ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿರೋ ವಸ್ತು ಇದೆ ಅಂತಂದ್ರೆ ಅದನ್ನ ಎಷ್ಟು ಸೇಫ್ ಮಾಡ್ತೀವೋ ನಮ್ಗೆ ಅಷ್ಟು ಒಳ್ಳೆಯದು, ಓಕೆ.
ಹೌದು.
ಕರೆಕ್ಟ್.
ಸೊ ನಂದು ಆ ಥರ ಶೋಕಿ. ಓಕೆ, ಹಂಗೆ ಮಾಡ್ಕೊಂಡು ಬಂದೆ. ಅದು 10 8 ಆಯಿತು.
ಹ್ಮ್ ಹ್ಮ್
ನಮ್ಮ ಡ್ಯಾಡಿ ಡೌಟ್ ಬಂತು. ಸಿ ಅವ್ರು ಅನ್ಕೊಂಡಿದ್ದಾರೆ ಇವ್ನು ಎರಡು ಇಟ್ಕೊಂಡವನೆ ಅಂತ. ಅದು ಯಾವಾಗ 8 ಸೇರ್ತು, ಸೌಂಡ್ ಮಾಡೋಕ್ಕೆ ಜಾಸ್ತಿ ಬಂತು.
ಹ್ಮ್ ಹ್ಮ್
ಓ ಓಕೆ ಅಂದ್ಬಿಟ್ಟು ಚೆಕ್ ಮಾಡಿ ನೋಡಿದ್ರೆ 8 ಅಕ್ಕಿ.
ಹ್ಮ್
ಕೆಲವ್ರು ಅಲ್ಲಿಂದ ಬಂತು, ಯಾರು ಕೊಟ್ಟಿದ್ದು ಏನು ಎತ್ತ ಎಲ್ಲಿ ಎತ್ಕೊಂಬಂದ ಅಂದ್ಬಿಟ್ಟು. ಇಲ್ಲ, ಅವಾಗ ಹೇಳ್ದೆ, ಇಲ್ಲ ಈ ಥರ ನಾನೇ ಇಸ್ಕೊಂಡೆ, ಈ ಕಾಸು ಎಲ್ಲಿಂದ ಬಂತು? ಒಂದು ದಿನ 2 ರೂಪಾಯಿ 3 ರೂಪಾಯಿ ಕೊಡ್ತಿದ್ದಾರ. ನಾನು ನನ್ನ ತಮ್ಮ ಇಬ್ಬರು ಶೋಕಿ ಮಾಡಿದ್ದು ಅವಾಗ ಚಿಕ್ಕ ವಯಸ್ಸಲ್ಲಿ.
ಓಕೆ.
ಸೊ ಇಬ್ರು ಸೇರಿಸ್ಕೊಂಡು ತಂದು ಇಟ್ಕೊಂಡು ಶೋಕಿ ಹಂಗೆ ಮಾಡಿದ್ದು.
ಹಾಂ.
ನಮ್ಮ ಡ್ಯಾಡಿ ನೋಡಿದ್ರು, ಓಕೆ ಆಯಿತು. ಒಂದು ಸ್ವಲ್ಪ ಹೊತ್ತು ಹಂಗಿದ್ರು, ಆಮೇಲೆ ನಗ್ದ್ರು, ಖುಷಿ ಆಯಿತು. ಅವರೇ ಗೂಡ್ ಮಾಡಿಕೊಟ್ರು, ಅವರೇ ಮಾಡ್ಕೊಂಡ್ರು.
ಹ್ಮ್
ಬಟ್ ಅವ್ರಿಗೇನಂತಂದ್ರೆ ಎಲ್ಲಿ ಪಾರಿವಾಳ ಶೋಕಿ ಮಾಡಿ, ಯಾಕಂದ್ರೆ ಆವಾಗ ಪಾರಿವಾಳ ಅಂತಂದ್ರೆ ಒಂದು ಕೆಟ್ಟದು, ಈ ಶೋಕಿ ಮಾಡಿದ್ರೆ ಅಷ್ಟೇ ಓದಲ್ಲ, ಅಲ್ಲಾಗ್ಬಿಟ್ಟ ಪರೌಡಿ ಬಿದ್ಬಿಟ್ಟ, ಹಂಗೆ ಇದ್ದಿದ್ದು ಶೋಕಿ ಆವಾಗ.
ಹೌದು ಹೌದು ಹೌದು. ಹ್ಮ್
ಅದು ಹೆಂಗಾಯ್ತು ಅಂತಂದ್ರೆ, ಓಕೆ ಸರಿ ಆಯಿತು, ನಾವು ಒಂದು ಮಾತು ಅಂದ್ಬಿಟ್ಟ, ಅಕ್ಕಿ ಇಟ್ಕೋ ಇಲ್ಲ ಅಂತಂದಿಲ್ಲ, ಬಟ್ ನಿನ್ನ ಸ್ಕೂಲು ನಿನ್ನ ಸ್ಟಡೀಸು ಯಾವುದು ಡ್ರಾಪ್ ಆಗ್ಬಾರ್ದು, ಅದು ಹಂಗೆ ಮೇಂಟೈನ್ ಆಗಬೇಕು, ಹಂಗಿದ್ರೆ ಮಾತ್ರ ಇಟ್ಕೋ, ಇಲ್ಲ ಅಂದರೆ ನಾನು ಅಕ್ಕಿ ಕೊಟ್ಬಿಡ್ತೀನಿ, ಮನೇಲಿ ಇಟ್ಟು ಬಿಡಲ್ಲ ಅಂದ್ಬಿಟ್ರು.
ಹ್ಮ್ ಓಕೆ.
ನನಗೆ ಇಲ್ಲಿ ಏನಾಯ್ತು ಅಂದರೆ, ನನಗೆ ಇದು ತುಂಬ ಇಷ್ಟ.
ಹ್ಮ್
ಇವಾಗ ನಾವೊಂದು ಏನಾದರೂ ಒಂದು ಬಿಡಲೇಬೇಕು, ಓಕೆನಾ, ಕಾಂಪ್ರಮೈಸ್ ಆಗಲೇಬೇಕು.
ಹ್ಮ್ ಹೌದು.
ಸರಿ ಆಯಿತು, ನಾನು ಎಲ್ಲೂ ಹೋಗಲ್ಲ, ಯಾರು ಸೇರಿಸಲ್ಲ, ಯಾರ ಹತ್ರ ಕರ್ಕೊಂಡು ಬರಲ್ಲ. ಸರಿ ಆಯಿತು ಅಂದ್ಬಿಟ್ಟು ಹಂಗೆ ಅಕ್ಕಿ ಇಟ್ಕೊಂಡು ಹಾಗೆ ಕಲರೇಷನ್ ಮೇಲೆ ಅಕ್ಕಿ ಆವಾಗ ಅಕ್ಕಿ ಆರಕ್ಕೆ ಬಿಟ್ಟೆ, ಅಕ್ಕಿ ಆಡ್ತಾ ಇತ್ತು.
ಹ್ಮ್
ಸೊ ನನಗೆ ಹೆಂಗಿದ್ರು ಬಣ್ಣದ ಹೆಸರು ಗೊತ್ತಾಯ್ತು ಅಂದರೆ, ಸೊ ಅಕ್ಕಿ ಆರಕ್ಕೆ ಬಿಡುವಾಗ ದೊಡ್ಡವ್ರ ಹತ್ರ ಬರೋರು, ಇವಾಗೂ ಬರ್ತಾರೆ, ಯಾರಾದ್ರೂ ಚಿಕ್ಕವ್ರು ಬಿಟ್ಟರೆ ದೊಡ್ಡವ್ರು ಉಟ್ಕೊಂಡು ಬಂದೇ ಬರ್ತಾರೆ, ಏನಕ್ಕಂದ್ರೆ ಅವ್ರಿಗೊಂದು ಇದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಇದು ಅವ್ರ ಸರೌಂಡಿಂಗಲ್ಲಿ ಅವ್ರ ಅಕ್ಕಿನೇ ಆರಬೇಕು ಅನ್ನೋದು ಒಂದು ಇದೆ. ಓಕೆನಾ, ಬರ್ತಾರೆ, ಅಕ್ಕಿ ಹೆಂಗೆ ಯಾವುದು ಹೊಸ ಹುಡುಗ ಅಕ್ಕಿ ಇಟ್ಕೊಂಡವನ, ಅಕ್ಕಿ ಚೆನ್ನಾಗಿ ಬರ್ತಾನೆ, ಅಕ್ಕಿ ಆಡ್ತಿದ್ದೆ, ಯಾವ ಅಕ್ಕಿ ಅದು, ಎಲ್ಲಿಂದ ತೊಗೊಂಬಂದ ಅಂತ ಕೇಳಕ್ಕೆ ಬರ್ತಾರೆ. ಸೊ ಆವಾಗ ಬಂದ್ಬಿಟ್ಟು ಅವರು ಓಕೆ ಇದು ಗುಲ್ದಾರು, ಆವಾಗ ನನ್ಗೆ ಕ್ಯಾಚ್ ಆಗಿದ್ದು, ಓಕೆ ಬಣ್ಣ ಇದೆ, ಇದು ಗುಲ್ದಾರು, ಸೊ ಇದು ಲಾಲ್ ಕಟ್ಟು, ಹಂಗೆ ನನ್ಗೆ ಆವಾಗಿಂದ ಕ್ಯಾಚ್ ಅಪ್ ಮಾಡಿದ್ದು.
ಸರಿ, ಇವಾಗ ನೀವು ಫಸ್ಟು ಪಾರಿವಾಳ ತಗೊಂಬಂದು ಇವಾಗ ಆರ್ಸಕ್ ಸ್ಟಾರ್ಟ್ ಮಾಡಿದ್ರ ಅಂತ ಹೇಳಿದ್ರಲ್ಲ, ನಿಮ್ಮ ಮೊದಲನೇ ಎಕ್ಸ್ಪೀರಿಯನ್ಸು ಎಷ್ಟು ಅವರ್ ಆಡಿತ್ತು ಅವತ್ತು ಟೈಮಲ್ಲಿ?
ಹೌದು ಸರ್. ಸರ್ ಒಂದು ಗುಲ್ದಾರ್ ಹಿಡ್ದಿದ್ದು ನಾನು ಓಪನ್ ಆಗಿ ಗೆಲ್ಬೇಕಾದ್ರೆ, ಓಕೆನಾ, ಇವಾಗವರೆಗೂ ಆ ಗುಲ್ದಾರ್ ನಾನು ನೋಡಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
13 ಬಾಲ ಗುಲ್ದಾರ್ ಇದ್ದಿದ್ದು, ರೆಕ್ಕೆ ಮೇಲೆಲ್ಲ ಪಟ್ಟಿ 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 ಒಂಥರ ಸ್ಕೆಚಲ್ಲಿ ಮಾರ್ಕ್ ಆಗ್ದಂಗೆ ಇರುತ್ತೆ. ಆ ಬ್ರೌನ್ ಬ್ರೌನ್ ಶೇಡು ಬೀಕಿಂದ ಹಿಡಿದು ಬಾಲವರೆಗೂ ಅದೇ ಒಂದೇ ಶೇಡ್ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಹೆಣ್ಣು ಇದ್ದಿದ್ದು ಇಷ್ಟು ಬಂದ್ಬಿಟ್ಟು ಒಂದು 7.5 ಕಲ್ಲಿ ಪಟ ಬಂದು ಬಿದ್ದಿದ್ದು, ಬಂದ್ಬಿಟ್ಟು ಒಂದು ತೆಂಗಿನ ಮರ ನುಗ್ಬಿಡ್ತು ಮಧ್ಯಾಹ್ನ, ಶಿಖರ ಏನೋ ಮೋಸ್ಟ್ಲಿ ಇರ್ಬೋದು, ಬಂದು ನುಗ್ಬಿಡ್ತು.
ಹ್ಮ್ ಹ್ಮ್ ಓಕೆ.
ಸೊ ಅಕ್ಕಿ ನಮ್ಮ ಹತ್ರ ಹೋಗಿದ್ದಿದ್ದು 4 ಅಕ್ಕಿ, ಅದು ಹಿಡಿಬೇಕಾದ್ರೆ 4 ಅಕ್ಕಿ, ಅಕ್ಕಿ ಅದು ಅಕ್ಕಿ ಕೈಯಲ್ಲೇ ಮಾಡ್ತಿಲ್ಲ, ಫುಲ್ ಗಾಬರ ಆಗಿದೆ ಅಕ್ಕಿ, ಕೈಯಲ್ಲಿ ಮಾಡ್ತಿಲ್ಲ, ನೀರಿಗೂ ಕೈಯಲ್ಲಿ ಮಾಡ್ತಿಲ್ಲ.
ಹ್ಮ್ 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 ಹ್ಮ್
ನಾವೇನು ಮಾಡಿದ್ವಿ ಸರಿ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಒಬ್ಬ ಇದ್ದ, ತೆಂಗಿನ ಮರ ಪಕ್ಕದಲ್ಲಿ ಬಿಲ್ಡಿಂಗ್ ಅಟ್ಯಾಚ್ ಆಗಿತ್ತು, ಅಲ್ಲೊಂದು ರಾಡ್ ಇಟ್ಕೊಂಡು ಅಕ್ಕಿ ಕೈಲಿ ಹಂಗೆ ಎತ್ಕೊಂಡು ಕೈಲಿ ಇಟ್ಕೊಂಡ. ಅವ್ನಿಗೆ ಅಕ್ಕಿ ಶೋಕಿ ಗೊತ್ತಿಲ್ಲ ಏನಿಲ್ಲ, ಅಟ್ಲೀಸ್ಟ್ ನನಗಾದ್ರೂ ಅಕ್ಕಿ ಮೇಯ್ಸೋಕೆ ಗೊತ್ತು, ಅಕ್ಕಿ ಜೊತೆ ಮಾಡೋಕೆ ಗೊತ್ತಾಗಿತ್ತು, ಒಂದೇನೋ ಒಂದು ರೇಂಜಿಗೆ ಗೊತ್ತಿತ್ತು ಅಕ್ಕಿ ಅಂದ್ರೆ ಹೆಂಗೆ ಸಾಕ್ಬೇಕು ಹೆಂಗೆ ಇಟ್ಕೊಬೇಕು ಅಂದ್ಬಿಟ್ಟು.
ಓಕೆ.
ಸೊ ಅವನು ಗೊತ್ತಿದ್ದಿಲ್ಲ, ನಾನು ಇಟ್ಕೊಂತೀನಿ ಅಂತ ಮನೆಗೆ ಎತ್ಕೊಂಡು ಹೋದ, ಒಂದಿನ ಇಟ್ಕೊಂಡ, ತಂದು ತಂದು ಕೊಟ್ಬಿಟ್ಟ, ನಿನ್ನೆ ಇಟ್ಕೋ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ತಿಂಗ್ಳು ಎತ್ಕೊಂತೀನಿ, ನನಗೆ ಆ ಗೂಡೆಲ್ಲ ಮಾಡಿಸ್ಕೊತೀನಿ ಅಂತ. ನಾನೇನು ಮಾಡ್ಬಿಟ್ಟೆ, ಒಂದು ತಿಂಗ್ಳು ಟೈಮ್ ಸಿಗ್ತಿಲ್ಲ, ರೆಕ್ಕೆ ಕಟ್ ಮಾಡಿದ ರೆಕ್ಕೆ ಎಲ್ದು ಕೊಟ್ಬಿಟ್ಟು ರೆಕ್ಕೆ ಒಂದು ತಿಂಗ್ಳಿಗೆಲ್ಲ ರೆಕ್ಕೆ ಬಂದ್ಬಿಡುತ್ತೆ ಆರಾಮಾಗಿ.
ಹ್ಮ್
ಕಲ್ಲ ಆಯಿತು. ಆವಾಗಲ ಲಾಟಲ್ಲಿ ಓಡಿಸ್ತಿದ್ದೆ ಅಕ್ಕಿನ.
ಹ್ಮ್ ಹ್ಮ್ ಹ್ಮ್
ಬೇಗ ಕಲ್ಲ ಆಯಿತು, ಅಕ್ಕಿ ಮಿಸ್ಸು ಆಗಲ್ಲ ಲಾಟಲ್ಲಿ ಓಡಿಸ್ಬೇಕಾದ್ರೆ. ಸೊ ಅದು ನನ್ನ ಹತ್ರ ಟೈಮಿಂಗ್ ಹೆಂಗೆ ಮಾಡ್ತಂದ್ರೆ 1 hour, 2 hour, 3 hour, 4 hour, 5 hour, 4 hour, 5 hour, 6 ಅವರ್ಗೆ.
ಹ್ಮ್
ಏನಂದ್ರೆ ನಾವು ಅವಾಗ ಚಿಕ್ಕ ಹುಡುಗರು, ನಮ್ಗೆ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ದಿನಾ ಓಡಿಸೋದು, ದಿನಾ ಓಡಿಸೋದು, ದಿನಾ ಓಡಿಸೋದು. ಸ್ಕೂಲಿಂದ ಬಂದಿದ ತಕ್ಷಣ ಓಡಿಸೋದು.
ಹ್ಮ್
ಅದು 4 ಗಂಟೆ ಸ್ಕೂಲ್ ಬಿಡುತ್ತಂದ್ರೆ ಬಂದಿದ ತಕ್ಷಣ ಇಮಿಡಿಯೇಟ್ ಆಗಿ ಅಕ್ಕಿ ಎತ್ತಿ ಹೋಗ್ಬಿಡೋದು ಅಷ್ಟೇ ನಾವು.
ಹ್ಮ್ ಓಕೆ. ಹಾಂ.
ಅದು 4, 5, 6, 6:30.
ಹ್ಮ್
ಸೊ ಆ ಥರ ಒಂದು ಸಮ್ಟೈಮ್ಸು ಬೇಗ ಸ್ಕೂಲ್ ಬಿಟ್ಟರೆ ಅವಾಗ ಅಕ್ಕಿ ಆಡಿಸೋದು.
ಹ್ಮ್
ಸಂಡೇ ಸ್ಯಾಟರ್ಡೆ ಸಿಕ್ಕಿದ್ರೆ ಅಕ್ಕಿ ಓಡಿಸೋದು, ಆ ಥರ.
ಹ್ಮ್
ಸೊ 5.5 ಅವರ್ ಅಕ್ಕಿ ಆರೋದು ನನ್ನ ಹತ್ರ ಮ್ಯಾಕ್ಸಿಮಮ್.
ಓಕೆ
ಫಸ್ಟ್ ಫಸ್ಟ್ ನೋಡಿ 5.5 ಅವರು. ಅದರಲ್ಲಿ ಅದ್ರ ಪಟಾಗಳು ಚೆನ್ನಾಗಿ ಟೈಮ್ ಮಾಡ್ತು.
ಓಕೆ.
ಹಂಗೆ ಗೊತ್ತಿದ್ದಿಲ್ಲ.
ಅದರಲ್ಲಿ ಪಟ್ಟ ಮಾಡಿಸಿದ್ರಿ?
ಅದ್ರಲ್ಲಿ ಪಟಾಗಳು ಮಾಡಿಸ್ಕೊಂಡು 4 ವರ್ಷ 5 ವರ್ಷ ಇಟ್ಕೊಂಡು.
ಆ ಸಬ್ಜೆಕ್ಟ್ ಯಾವ್ದು ಹಾಕಿದ್ರಿ ಅದು?
ಸೊ ಅದು ಗುಲ್ದಾರ್ ಅದು ಹಾಕಿ, ಸಬ್ಜಾ ಹಾಕಿದ್ದಿಲ್ಲ, ಗುಲ್ದಾರ್ ಹಾಕಿದ್ದು.
ಓಕೆ.
ಓಕೆನಾ? ಅದ್ರಲ್ಲಿ ನಾನು ಮಾಡಿದ್ದು ಗುಲ್ದಾರ್ ಸಿಕ್ಕಿದ್ದು ನನಗೆ.
ಅದು ನಿಮಗೆ ಸಿಕ್ಕಿದ್ದು ಪಾರಿವಾಳ ಯಾವ್ದು? ಗುಲ್ದಾರ್ ಸಿಕ್ಕಿದ್ದು. ಆ ಗುಲ್ದಾರೆ ಮತ್ತೆ ಗಂಡು ಗುಲ್ದಾರೆ ಹಾಕಿದ್ರಿ?
ಹೌದು, ಗುಲ್ದಾರ್ ಹಾಕಿಲ್ಲ, ಪಿಲಾಂಕ್ ಹಾಕಿದ್ದು, ರೇಗ್ದಾರ್ ಪಿಲಾಂಕ್ ಹಾಕಿದ್ದು. ನಾನು ಟೆಸ್ಟ್ ಮಾಡಿದ್ದು.
ರೇಗ್ದಾರ್ ಪಿಳ್ಳಕ್ ಹಾಕಿ.
ಅದು ನಾನು ಟೆಸ್ಟ್ ಮಾಡಿಲ್ಲ.
ಹ್ಮ್
ಇದು ಗಂಡು ಗಂಡದ ಅನ್ಕೊಂಡಿದ್ದೆ.
ಹ್ಮ್
ಬೇರೆ ಗಂಡು ಹಾಕಿದ್ರೆ ಇದು ಸೇರ್ಸ್ಕೊಂತ ಇದ್ದಿಲ್ಲ. ಸೊ ಇದೇ ಆಚೆ ಮೇಗ್ ಬಿಡುವಾಗ ಜೊತೆ ಮಾಡ್ಕೊಂಡ್ಬಿಡ್ತು.
ಹ್ಮ್ ಹ್ಮ್
ಸೊ ನಾವು ಓಕೆ ಬಿಡು ಅಂದ್ಬಿಟ್ಟು ನಾವು ಹಂಗೆ ಅಲ್ಲಿಗೆ ಬಿಟ್ಬಿಟ್ರಿ. ಜೊತೆ ಆಯಿತು, ಅದು ಸಿಂಗಲ್ ಆಗಿತ್ತು, ಜೊತೆ ಆಯ್ತು ಬಿಟ್ಬಿಟ್ರಿ.
ಸರಿ. ಹ್ಮ್
ಸೊ ಪಿಲಾಂಕ ಬಂದ್ಬಿಟ್ಟು ನಾರ್ಮಲ್ ನಾರ್ಮಲ್ 3 ಅವರ್ ಅಕ್ಕಿ ಹಾರೋದು, ಬಟ್ ಅದು ಬಾಜಿ ಇದ್ದಿಲ್ಲ.
ಹ್ಮ್ ಓಕೆ.
ಇದು ಬಾಜಿ ಚೆನ್ನಾಗಿ ಹೊಡೆಯೋದು.
ಹ್ಮ್
ಸೊ ಎರಡು ಜೊತೆ ಸೇರಿ ಮರಿ ಮಾಡಿಬಿಟ್ಟು ಅದು ಮರಿ ಎಲ್ಲ 7 ಅವರ್ 7 ಅವರ್ ಅಕ್ಕಿ ಹಾರೋದು.
ಓಕೆ.
ಯಾಕಂದ್ರೆ ಹೆಣ್ಣಲ್ಲಿ ಚೆನ್ನಾಗಿತ್ತಿಲ್ಲ, ನಮ್ಗೆ ಆಚೆ ಗೊತ್ತಿದ್ದಿಲ್ಲ.
ಇವಾಗ ಬ್ರೀಡ್ಗಳೆಲ್ಲ ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಾ?
ಸರ್ ಅದೆಲ್ಲ ಹೋಯ್ತು ಸರ್.
ಅದು ಯಾವ ಬ್ರೀಡ್ ಯಾವುದಿಲ್ಲ?
ಅದು ಚಿಕ್ಕ ವಯಸ್ಸಲ್ಲಿ ಒಂದು ಫಸ್ಟು ಎಕ್ಸ್ಪೀರಿಯನ್ಸ್ ಅದು.
ಓಕೆ.
ಅದೆಲ್ಲ ಹೋಯ್ತು. ಆಲ್ಮೋಸ್ಟ್ ಒಂದು 4 ಇಯರ್ಸ್ ಇತ್ತು ಅದು.
ಹಾಂ ಹಾಂ.
ಆಮೇಲೆ ಅಕ್ಕಿ ಹೋಯ್ತು ಅದು. ಓಕೆನಾ?
ಓ, ಆ ಚಿಕ್ಕ ವಯಸ್ಸಲ್ಲೇ ಅದು.
ಅದು ಫ್ರೆಂಡ್ಸು ಕೊಟ್ಟು ಆ ಫ್ರೆಂಡ್ಸಿಂದ ಹಂಗಂಗೆ ಹೋಯ್ತು ಅದು.
ಹ್ಮ್
ಅದಾದ್ಮೇಲೆ ಬಂದ್ಬಿಟ್ಟು ತಿರ್ಗಾ ಅಕ್ಕಿ ಹಂಗೆ ಸೇರಿಸ್ಕೊಂಡೆ. ಅದೇ ಯಾವಾಗ ಬರ್ತಾರೆ ಗೊತ್ತಾ, ಅದು ಬಂದ್ಬಿಟ್ಟು ಓ ಇದು ತಾಮ್ರಲ್ಲು, ಇದು ಕತ್ತಂಗು. ನಾನು ಅಲ್ಲಿಂದ ಜಾತಿ ಕ್ಯಾಶ್ ಮಾಡ್ಕೊಂಡೆ ಒಂದು.
ಅಂದ್ರೆ ಇವಾಗ ನಿಮ್ಮ ಅಕ್ಕಿ ಆರ್ತಾ ನೋಡಿ ಸೀನಿಯರ್ಗಳು ಬಂದು, ಅಂದ್ರೆ ಅಕ್ಕಿ ಶೋಕ್ದಾರಗಳು ಬಂದು ನಿಮ್ಮ ಮನೆ ಹತ್ರ ಬಂದು ಕೇಳಿದಾಗ ಅವಾಗ ಇಂತಿಂತ ಅಕ್ಕಿ ನಿಮ್ಮ ಹತ್ರ ಇದೆ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ ನಿಮ್ಗೆ.
ಹೌದು ಸರ್. ಹಾಂ, ಕರೆಕ್ಟ್. ಯಾಕಂದ್ರೆ ಅವಾಗ ಬಂದ್ಬಿಟ್ಟು, ಹೌದು ಹೌದು, ಯಾಕಂದ್ರೆ ಅವಾಗ ಬಂದ್ಬಿಟ್ಟು ಇವ್ರು ಅರುಣ್ ಅಂತ ಇದ್ರು, ಓಕೆನಾ? ಅವರು ಲೋಕೇಶ್ ಅಂತ ಮರಂಗಡಿ ಇಕ್ಕಿದ್ರು, ಒಳ್ಳೆ ಒಳ್ಳೆ ಕತ್ತಂಗಿ ಇಕ್ಕಿದ್ರು, ಒಳ್ಳೆ ರೇಗ್ದಾರ್ ಇಕ್ಕಿದ್ರು.
ಹ್ಮ್
ಅವ್ರು ಬಂದು ಕೇಳೋರು.
ಹ್ಮ್
ಕೆಳಗಡೆ ಜಾರ್ಜ್ ಅಂತ ಇದ್ರು ಅವರು.
ಹ್ಮ್
ಆಮೇಲೆ ಪಕ್ಕದಲ್ಲಿ ಬಂದ್ಬಿಟ್ಟು ಇನ್ನೊಬ್ರು ಪ್ರಕಾಶ್ ಅಂತ ಇದ್ರು, ಆಟೋ ಓಡಿಸ್ತಾರೆ.
ನೀವ್ ಹೇಳ್ತಾ ಇರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಪಾಪ್ಯುಲರ್ ಆಗಿರೋಂಥವ್ರನ್ನೇ ಹೇಳ್ತಾ ಇದ್ರಿ.
ಹೌದು, ಪ್ರಕಾಶ್ ಅಂತ.
ಹ್ಮ್
ಅವ್ರು ಹಂಗೆ ಬಂದು ಕೇಳ್ತಾ ಕೇಳ್ತಾ ಹಂಗೆ ಫ್ರೆಂಡ್ ಆಗ್ಬಿಟ್ರು. ಆವಾಗ ಅವ್ರ ದಾವಡಿಗೆ ಯಾರನ್ನೂ ಸೇರಿಸ್ತಾ ಇದ್ದಿಲ್ಲ.
ಹೌದು.
ನಾನು ಜಸ್ಟ್ ಅಂಗಡಿ ಗಿಂಗಡಿ ಹೋಗ್ಬೇಕಾದ್ರೆ ಒಂದು ವಿಸಿಟ್ ಆಗಿ ಬಂದ್ಬಿಡ್ತಿದ್ದೆ ಹೋಗ್ಬಿಟ್ಟು.
ಓಕೆ.
ಯಾಕಂದ್ರೆ ನಮ್ಮ ಮನೇಲಿ ಫಸ್ಟಲ್ಲಿ ಇದ್ದಾರೆ, ಎಲ್ಲೂ ಹೋಗ್ಬಾರ್ದು ಬರಬಾರ್ದು ಅಂದ್ಬಿಟ್ಟು ಒಂದು ಜಸ್ಟ್ ಒಂದು ವಿಸಿಟ್ ಆಗಿ ಬಂದ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಸೊ ಅವಾಗ ಅವ್ರ ಜೊತೆ ಮಾಡೋ ರೀತಿ ನೋಡ್ಕೊತಾ ಇದ್ದೆ.
ಹ್ಮ್
ಸೊ ಅಲ್ಲಿಂದ ನೋಡಿ ಮಾಡಿ ಕಲ್ತಿದ್ದು.
ಓಕೆ.
ಆಮೇಲೆ ಕೆಲವೊಂದು ಅಕ್ಕಿನೇ ಕಲ್ಸ್ಕೊಟ್ಬಿಡುತ್ತೆ ನಮಗೆ, ಓಕೆನಾ? ಇವಾಗ ಅನಾರಿ ಕಣ್ಣು ಹೆಂಗೆ ಮಾಡುತ್ತೆ, ಇವಾಗ ಗೋಲ್ಡ್ ಶೇಡ್ ಹೆಂಗೆ ಮಾಡುತ್ತೆ, ಇವಾಗ ಕಾರ್ಬನ್ ಶೇಡ್ ಅಕ್ಕಿ ಹೆಂಗೆ ಮಾಡುತ್ತೆ.
ಹ್ಮ್ ಓಕೆ.
ಆದಷ್ಟು ಅನಾರಿ ಶೋಕ್ ಮಾಡೋನು ಕಿಲಾಡಿ ಅಂತ ಹೇಳ್ಬೋದು.
ಅಂದ್ರೆ ಇದು ಗುರುವಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದ ಇಲ್ಲ ನೀವಾಗ ನೋಡಿ ಕಲ್ತಿದ್ದ ಇದು ಎಲ್ಲಾನು ಪ್ರತಿಯೊಂದು?
ನೋಡಿ ಕಲ್ತಿದ್ದು ಸರ್, ಆಲ್ಮೋಸ್ಟ್ ನೋಡಿ ಕಲ್ತಿದ್ದು. ಗುರು ಅಂತ ಇಲ್ಲ, ನೋಡಿ ಕಲ್ತಿದ್ದು.
ಓಕೆ.
ಇವಾಗ ಒಂದ್ ಕಡೆ ಹೋದ್ರೆ ಏನ್ ನೋಡ್ತಾವ್ರೆ ಹೆಂಗೆ.
ಅಲ್ಲ, ಇವಾಗ ಯಾಕೆಂದ್ರೆ ಅಕ್ಕಿ ಶೋಕಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸುಮಾರಷ್ಟು ಇವಾಗ ಚಿಕ್ಕ ಹುಡುಗರೆಲ್ಲ ಬಂದು ಜಾಕಿಯಾಗಿ ಆ ಗೂಡು ಕ್ಲೀನ್ ಮಾಡ್ಕೊಂಡು ಸುಮಾರು 3 ವರ್ಷ, 4 ವರ್ಷ, 5 ವರ್ಷ ಅದೇ ದವಡಿಲಿ ಇಟ್ಕೊಂಡಿರ್ತಾರೆ. ಬಟ್ ಆದ್ರೆ ಅವ್ರಿಗೆ ಅವ್ರ ಗುರುಗಳು ಅಂದ್ರೆ ಕಲ್ಸ್ಕೊಡ್ತಾರೆ ಅಂತ ಹೋಗಿರ್ತಾರಲ್ಲ, ಅವ್ರು ಯಾವ್ದನ್ನು ಹೇಳ್ಕೊಟ್ಟಿರಲ್ಲ.
ಹೌದು ಹೌದು
ಏನಂತ ಹೇಳಿದ್ರೆ ಬಣ್ಣಗಳು ಹೇಳ್ಕೊಟ್ಟಿರ್ತಾರೆ, ಮತ್ತೆ ಕಣ್ಣು ಐಸ್ದು ಒಂದ್ ಸ್ವಲ್ಪ ಅಂದ್ರೆ ಮಾತಾಡ್ಕೊಳ್ಳೋದು ನೋಡಿ ಅವ್ರು ಕಲ್ತಿರ್ತಾರೆ.
ಹೌದು ಹೌದು,
ಬಟ್ ಅದರಲ್ಲಿ ಕಲಿಯಂಥದ್ದು ಚೆಸ್ಟು ಪ್ಯಾಟರ್ನು ಮತ್ತು ಸುಮಾರಷ್ಟು ಆಯ್ತಾ, ವಿಂಗ್ಸ್ಗಳು, ವಿಂಗ್ ಇವಾಗ ನಿನ್ನೆ ಕೂಡ ಒಂದೊಬ್ಬರ ಹತ್ರ ಮಾತಾಡಿದೆ, ವಿಂಗ್ಸ್ ಅನ್ನೋದು ಯಾವ ತರ ಇರಬೇಕು ಅಂತ ನಿನ್ನೆ ನನ್ಗೆ ಹೇಳ್ಕೊಟ್ರು ಅವರು.
ನೀವು ಎಲ್ಲಿ? ಹೌದು ಸರ್, ಹೌದು
ಅದನ್ನೆಲ್ಲ ಹೆಂಗ್ ಕಲ್ತ್ಕೊಂಡ್ರಿ ಅಂತ ನೀವು?
ಸರ್. ಅದೇ ಸರ್ ನಿಮ್ಗೆ ಹೇಳ್ತಿಲ್ವಾ, ಅಕ್ಕಿನೇ ಗುರು ಸರ್.
ಹ್ಮ್
ಓಕೆನಾ? ಇವಾಗ ನೀವು ಏನಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ನೀವು ಅದರಲ್ಲಿ ಹಂಗೆ ಅಡ್ಜಸ್ಟ್ ಆಗ್ಬಿಡ್ತೀರಾ, ಗೊತ್ತಾಗ್ಬಿಡುತ್ತೆ ನಿಮಗೆ.
ಓಕೆ ಓಕೆ ಹ್ಮ್
ಇವಾಗ ಹಿಂಗೆ ಮಾಡಿದ್ರೆ ಹಿಂಗೆ ಬರುತ್ತೆ, ಹಿಂಗೆ ಮಾಡಿದ್ರೆ ಹಿಂಗೆ ಬರುತ್ತೆ, ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ. ಓಕೆನಾ?
ಓಕೆ
ಸೊ ಅದರಿಂದ ಅಕ್ಕಿನೇ ಗುರು ನೋಡಕ್ ಹೋದ್ರೆ, ಓಪನ್ ಆಗಿರ್ಬೇಕಾದ್ರೆ.
ಹ್ಮ್ ಹ್ಮ್
ಸೊ ಬಣ್ಣ ಕಲ್ತ್ಕೊಂಡೆ, ಅಕ್ಕಿ ಯಾರು ಇವಾಗ ಅಕ್ಕಿ ಲಾಂಗ್ ಹೋಗುತ್ತೆ ಅಂದ್ರೆ ಆ ಅಕ್ಕಿ ವಿಂಗ್ಸ್ ಪ್ಯಾಟರ್ನ್ ಹೆಂಗಿರುತ್ತೆ, ಓಕೆ, ನಾ ಮನೆ ಮೇಲೆ ಗೇಟ್ಲಿ ಮಾಡೋ ಅಕ್ಕಿ ವಿಂಗ್ಸ್ ಪ್ಯಾಟರ್ನ್ ಹೆಂಗಿರುತ್ತೆ, ಸೊ ಮೀಡಿಯಂ ಅಕ್ಕಿ ಆರುತ್ತೆ ಗೊತ್ತಾ, ಅದು ವಿಂಗ್ಸ್ ಪ್ಯಾಟರ್ನ್ ಹೆಂಗಿರುತ್ತೆ.
ಹ್ಮ್ ಓಕೆ ಓಕೆ ಓಕೆ
ಸೊ ಬಾಲ ಈ ಥರ ಇದ್ರೆ ಅಕ್ಕಿ ಮೇಲೆ ಹೋಗುತ್ತೆ, ಈ ಥರ ಇದ್ರೆ ಕೆಳ ತಳ್ಳುತ್ತೆ. ಸೊ ಅದು ನೋಡಿದಲ್ಲ ಕಲ್ತಿದ್ದಲ್ಲ ಅಕ್ಕಿಯಲ್ಲಿ.
ಹ್ಮ್
ಓಕೆನಾ?
ಹ್ಮ್
ಅದಾದ್ಮೇಲೆ ಹಂಗೆ ಆಲ್ಮೋಸ್ಟ್ ಕಾಲೇಜು 10th ಆಯಿತು, ಕಾಲೇಜು ಆಯಿತು. ಆಮೇಲೆ ನಮ್ಮ ಡ್ಯಾಡಿಗೆ ಒಂದು ಡಿಸ್ಟ್ರಿಕ್ಟ್ ಇತ್ತು. ಸೊ ಹಂಗೆ ನನ್ನ ಫ್ರೆಂಡ್ಸ್ ಬಂದ್ರು, ಒಂದು 4 ಜನ 5 ಜನ ಫ್ರೆಂಡ್ಸು, ಅದು ಸ್ಕೂಲ್ ಫ್ರೆಂಡ್ಸು, ಆಮೇಲೆ ಏರಿಯಾ ಫ್ರೆಂಡ್ಸು.
ಹ್ಮ್ ಓಕೆ ಓಕೆ
ಸೊ ಅವರು ಸ್ಕೂಲ್ಗೆ ಹೋಗೋರು ಬರೋರು. ಸೊ ಅದು ನಮ್ಮ ಡ್ಯಾಡಿ ಹೋದ್ಮೇಲೆ ಮನೆ ಕರ್ಕೊಂಡ್ ಬರ್ತಾಯಿದ್ರು 7 ಗಂಟೆಗೆ.
ಹ್ಮ್ ಹ್ಮ್
ಅದು ಯಾವಾಗಾದ್ರೂ ರೇರ್ ಬರೋದವರು ಹಂಗೆ.
ಹ್ಮ್
ಸೊ ಬೆಳಗ್ಗೆ ಟೈಮು ನನ್ನ ಡ್ಯಾಡಿ ಇವಾಗ ಯಾರು ಬರೋದಿಲ್ಲ ಮನೆಗೆ, ನಾನು ಇಲ್ಲಿ ಹೋಗೋದಿಲ್ಲ ಆ ಥರ.
ಹ್ಮ್ ಹ್ಮ್
ಸೊ ಇದೆಲ್ಲ ಹಿಂಗೆ ಸ್ಟಾರ್ಟ್ ಆಯಿತು ಶೋಕಿ, ಹಿಂಗೆ ಮಾಡ್ಕೊಂಡು ಕಲಿತೆ. ಸಬ್ಜಾ ಒಂದು ಗಂಡೊಂದು ಆಲ್ಮೋಸ್ಟ್ 9th ಏನೋ ಇರ್ದೆ ಅನ್ಸುತ್ತೆ ಸಬ್ಜಾ ಗಂಡು, ಅದು ನಾನು ಹಿಡ್ದಿಲ್ಲ.
ಹ್ಮ್ ಹ್ಮ್
ಒಂದು 6 ಗಂಟೆಗೆ ಅಕ್ಕಿ ಬಂದ್ಬಿಟ್ಟು ಟ್ಯಾಂಕ್ ಮೇಲೆ ಬಿದ್ದೋಗಿತ್ತು.
ಹ್ಮ್
ಸೊ ನಾವು ಸುಮ್ಮನೆ ಯಾವಾಗಲೂ ಅಕ್ಕಿ ಬಿಡೋರು ಮೇಲೆ ನೋಡ್ತಾನೆ ಇರ್ತಾರೆ, ಅದು ಒಂದೇನೋ ಗೊತ್ತಿಲ್ಲ, ಅಭ್ಯಾಸ ಇದ್ದೇ ಇರುತ್ತೆ ಎಲ್ಲರಿಗೂ, ಮೇಲೆ ಕಣ್ಣು ಹೋಗ್ತಾನೆ ಇರುತ್ತೆ.
ಹ್ಮ್ ಹೌದು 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 ಹ್ಮ್
ನೋಡಿದ್ರೆ ಒಂದು ಅಕ್ಕಿ ಬಂದು ಬಿದ್ದಿತ್ತು, ಒಳ್ಳೆ ಕಲರ್, ಒಳ್ಳೆ ಸಖತ್ತಾಗಿತ್ತು.
ಹ್ಮ್
8 ಕಲಿ 9 ಕಲಿ ಅಕ್ಕಿ ಅನ್ಸುತ್ತೆ ಮೋಸ್ಟ್ಲಿ.
ಹ್ಮ್ ಹ್ಮ್
ತಕ್ಕ ನಾನು ತಮ್ಮ ಇಬ್ಬರು ಓಡಿದ್ರಿ, ಯಾರು ಫಸ್ಟ್ ಇರ್ತಾರೋ ಅವ್ರದ್ದು ಅಕ್ಕಿ ಅದು.
ಹ್ಮ್ ಹ್ಮ್
ಇಬ್ಬರು ಓಡಿದ್ರಿ. ಅವನೇ ನಾನಂದೆ, ನಾನು ಹೋದ್ರೆ ಅವ್ನು ಓಡಿಸ್ಬಿಡ್ತಾನೆ ಅಂದ್ಬಿಟ್ಟು ಅವನೇ ಬಿಟ್ಟೆ, ಅವನೇ ಹೋಗಿ ಇಟ್ಕೊಂಡ್ ಬಂದ.
ಹ್ಮ್
ಅದು ಎರಡೇ ದಿನ ಕಲಾ ಮಾಡಿ ಅಕ್ಕಿ ಓಡಿಸಿದ್ವಿ. 2 ದಿನ ಕಲ್ದಲ್ಲ ಅಕ್ಕಿ ಚೆನ್ನಾಗಿ ಆಡ್ತು, ಒಳ್ಳೆ ಜಾತಿ.
ಹ್ಮ್
ಅವಾಗೆಲ್ಲ ಆ ಮನೆ ಅಕ್ಕಿ ಚೆನ್ನಾಗಿ ಇರೋದು ಸರ್ ಅವಾಗೆಲ್ಲ, ಯಾಕಂದ್ರೆ ಜಾತಿಲಿ ಇತ್ತು ಅಕ್ಕಿ ಎಲ್ಲ.
ಹ್ಮ್ ಹ್ಮ್
ಓಕೆನಾ? ಕರೆಕ್ಟಾಗಿ ಜಾತಿಲಿ ಮಾಡಿ ಇಕ್ಕಿದ್ರು ಮನೆ ಬಿಡೋದು ತುಂಬ ರೇರು.
ಹ್ಮ್ ಓಕೆ
ಇವಾಗೆಲ್ಲ ಕತ್ಲಾಗಿ ಅಕ್ಕಿ ಹೋಗ್ಬಿಡ್ತವೆ, ಮಧ್ಯಾಹ್ನ ಅಕ್ಕಿ ಹೋಗ್ಬಿಡ್ತವೆ, ಕ್ಲೈಮೇಟ್ ಸೆಟ್ ಆಯ್ತಾ ಅಕ್ಕಿ ಹೋಗ್ಬಿಡ್ತವೆ.
ಹ್ಮ್ ಹೌದು ಹೌದು
ಆವಾಗೆಲ್ಲ ಹೆಂಗಂದ್ರೆ ಅಕ್ಕಿ ಬೆಳಗ್ಗೆ ಹೋದ್ರೂ ಸಂಜೆ 6 ಗಂಟೆ ಟೈಮ್ ಇರುತ್ತೆ, ಹುಡ್ಕೊಂಡು ಮನೆಗೆ ಬರ್ತವೆ.
ಹ್ಮ್ ಹ್ಮ್
ಇನ್ನೊಂದು ಯಾರ ಕೈಗೂ ಸಿಕ್ಕಲ್ಲ ಅಕ್ಕಿಗಳು, ಅಷ್ಟು ಹುಷಾರಾಗಿ ಮೇಯಿಸೋರು ಅಕ್ಕಿಗಳಿಗೆ.
ಹ್ಮ್ ಓಕೆ
ಸೊ ಆ ಅಕ್ಕಿ ಇಟ್ಕೊಂಡೆ, ಅದ್ರಲ್ಲಿ ನಾನು ತಾಲೇಟ್ ಕಲ್ತ್ಕೊಂಡೆ.
ಹ್ಮ್
ಓಕೆನಾ? ಅದು ಹೆಂಗಂದ್ರೆ ಫಸ್ಟು ಒಂದು 8 ಕಲ್ಲಿಗೆ ಬಿಟ್ಟೆ, ತಾಲೇಟ್ ಹೊಡೆಯುತ್ತೆ ಫಸ್ಟು.
ಹ್ಮ್
ತಾಲೇಟ್ ಅಂದರೆ ಪೇಪರ್ ಥರ ಸುಮ್ಮನೆ ಜಸ್ಟ್ ತಿರುಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಸೀಸನ್ ಮಾಡ್ತು. ನೆಕ್ಸ್ಟ್ ಸೀಸನ್ ಬಂದ್ಬಿಟ್ಟು ಅಕ್ಕಿ ಬಂದ್ಬಿಟ್ಟು ಸಲ್ಗಾಸಿ ಹೊಡೆಯೋದು, ಒಂದು 4, 5, 6 ಬಾಜಿ ಸಲ್ಗಾಸಿ ಹೊಡೆಯೋದು, ಹೈಟ್ ಆಗ್ಬಿಡೋದು ಅಕ್ಕಿ.
ಹ್ಮ್ ಓಕೆ
ಅದು ನೆಕ್ಸ್ಟ್ ಸೀಸನ್ಗೆ ಅಕ್ಕಿ ಒಂದೇ ಅಕ್ಕಿ ಮಾಡಿದ್ದು. ನೆಕ್ಸ್ಟ್ ಸೀಸನ್ಗೆ ಲೈನ್ ಹೈಟ್ ಹೊಡಿಯೋದು ಅದು.
ಹ್ಮ್ ಹ್ಮ್
ನೆಕ್ಸ್ಟ್ ಸೀಸನ್ಗೆ ಹೆಂಗಾಯ್ತಂದ್ರೆ ಒಂದೇ ಕಡೆ ನಿಂತ್ಕೊಂಡು 20-30 ಅಕ್ಕಿ ಬಾಜಿ ಮಾಡಿ ಮೂವ್ ಆಗ್ಬಿಟ್ಟು ಎಲ್ಲರೂ ಬಾಜಿ ಮಾಡಲ್ಲ ಅಕ್ಕಿ ಅದು ಆ ಥರ.
ಹ್ಮ್ ಹ್ಮ್
ಸೊ ನನಗೆ ಈ ಒಂದು ಅಕ್ಕಿಯಿಂದ ನನ್ಗೆ ಇದೇನು ಗೊತ್ತೆ, ಓ ಅಕ್ಕಿಯಲ್ಲಿ ವರ್ಷ ವರ್ಷಕ್ಕೂ ಅದು ಕುರ್ಜಿ ಆಗ್ತಾ ಆಗ್ತಾ ಕನ್ಸೆಪ್ಟ್ ಚೇಂಜ್ ಆಗುತ್ತೆ.
ಹ್ಮ್
ಸೊ ಕುರ್ಜಿ ಆಗ್ತಾ ಆಗ್ತಾ ಕಲರೇಷನ್ ಚೇಂಜ್ ಆಗುತ್ತೆ.
ಹ್ಮ್
ಸೊ ಅಕ್ಕಿದು ಇದನ್ನು ಚೇಂಜ್ ಆಗುತ್ತೆ, ಫ್ಲೈಯಿಂಗ್ ಇದನ್ನು ಚೇಂಜ್ ಆಗುತ್ತೆ ಅಂತ ನಂಗೆ ಹೇಳ್ಕೊಡಿದ್ದು ಇದು ಒಂದು ಸಬ್ಜಾ ಒಂದು.
ಹ್ಮ್
ಸೊ ಏನಂದರೆ ಒಂದು ಡಿಗ್ರಿ ಮುಗಿಯೋವರೆಗೂ ನಾನು ಇದರಲ್ಲೇ ಕಲ್ತಿದ್ದು ಅಕ್ಕಿ ಇಟ್ಕೊಂಡು ಅಕ್ಕಿಯಲ್ಲಿ.
ಓಕೆ. ಅಂದ್ರೆ ಅವಾಗ್ಲೂ ಡಿಗ್ರಿ ಅಂದ್ರೆ ಡಿಗ್ರಿ ಬರೋ ಗಂಟನೂ ಅಕ್ಕಿ ಇಟ್ಟಿದ್ರ ಅವಾಗ?
ಹೌದು ಸರ್, ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ನಾನು ರೀಸೆಂಟಾಗಿ ಯಾವಾಗ ಎತ್ತಿದ್ದು ಅಂದರೆ ಒಂದು ಗ್ಯಾಪೇ ಕೊಟ್ಟಿದ್ದಿಲ್ಲ.
ಅಂದ್ರೆ ನೀವು ಗ್ಯಾಪ್ ಅನ್ನೋದೇ ಕೊಟ್ಟಿರ್ಲಿಲ್ಲ. ಓ ಹ್ಮ್
ನಾನು ಯಾವಾಗ ರೀಸೆಂಟಾಗಿ ಎತ್ತಿದಂತಂದರೆ ಇದೇ ಥರ ಮನೆಗೆ ಹೋದ್ರೆ ನಮ್ಗೆ ಗೊತ್ತಿದ್ದಿಲ್ಲ ಎಲ್ಲ.
ಹ್ಮ್ ಹ್ಮ್
ಸೊ ನಾವು ಇದ್ದಿದ್ದು ಬಾಡಿಗೆ ಮನೇಲೆ. ಸೊ ಓನರ್ನ ಚೆನ್ನಾಗಿದ್ರು, ಸೊ ಅಲೋ ಮಾಡಿದ್ರು ಇಕ್ಕೋದಿಕ್ಕೆ.
ಇವಾಗ ನಾವು ರೀಸೆಂಟಾಗಿ ಒಂದು ಅಪಾರ್ಟ್ಮೆಂಟ್ಗೆ ಹೋಗಿದ್ವಿ. ಸೊ ನಾವು ರೂಮಲ್ಲಿ ಇಟ್ಕೊಂತೀವಿ ಅಂತ ಕೇಳಿದ್ರಿ, ಅವರು ಇಲ್ಲ ಪೆಟ್ಸು not ಆಡೋದ್ಬಿಟ್ಟು.
ಹ್ಮ್
ಸೊ ನಮಗೆ ಏನಪ್ಪ ಮಾಡೋದು ಇವಾಗ, ಇಷ್ಟು ಅಕ್ಕಿ ಇಟ್ಕೊಂಡಿದ್ದೀರಿ ಹೆಂಗೆ ಕೊಡೋದು ಈ ಥರ.
ಹ್ಮ್ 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 ಹೌದೌದು ಹೌದೌದು ಹೌದು, ಕರೆಕ್ಟು.
ಯಾಕೆ ಮನ್ಸು ಇಲ್ಲ, ಚಿಕ್ಕ ವಯಸ್ಸಿಂದ ಅದು ಕಂಟಿನ್ಯೂ ಆಗಿ ಲೈಫಲ್ಲಿ ಬಂದ್ಬಿಟ್ಟಿದೆ. ಏನೋ ಒಂಥರ ಬೇಜಾರು, ಅದಿಲ್ಲ ಅಂದ್ರೆ ಮನೇಲಿ ಒಂಥರ ಏನೋ ನನ್ಗೇನೋ ಮಿಸ್ಸಿಂಗ್ ಆಗ್ತದೆ, ಏನೋ ಒಂಥರ ಫುಲ್ ಒಂಥರ ಡಿಪ್ರೆಸ್ ಆಗ್ಬಿಡ್ತೀವಿ. ಸೌಂಡ್ ಇರ್ಬೇಕು ಯಾವಾಗಲೂ ಮನೇಲಿ ನನಗೆ.
ಅಂದ್ರೆ ಒಂದೇ ಫ್ಯಾಮಿಲಿ ತರ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರೆ ಇವಾಗ ಅದನ್ನ ಬಿಡಕ್ಕಾಗಲ್ಲ ಇವಾಗ.
ಹಾಂ, ಇವಾಗ ಇರೋದು ನಾನು ಇಲ್ಲ ಸರ್, ಇವಾಗ ಇರೋದು ಮನೆ ಬಂದ್ಬಿಟ್ಟು ನಾನು ಲೀಸಲ್ಲಿ ಇರೋದು.
ಓಕೆ.
ಸೊ ಫಸ್ಟ್ ನಾವು ತೋರ್ಸೋದು ಬಂದ್ಬಿಟ್ಟು ಪಕ್ಷಿ ಇದೆ, ಮನೆ ಕೊಡ್ತೀರಾ, ವಿಡಿಯೋ ಗೂಡ್ ತೋರಿಸ್ಕೊಡ್ತೀನಿ, ವಿಡಿಯೋ ತೋರಿಸ್ಕೊಡ್ತೀನಿ ಇಷ್ಟು ಇದೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅವ್ರು ಓಕೆ ಅಂತ ಅಗ್ರಿ ಆದರೆ ಮಾತ್ರ ಆ ಮನೆಗೆ ನಾನು ಹೋಗೋದಿಲ್ಲ ಅಂದ್ರೆ ಹೋಗಲ್ಲ.
ಹ್ಮ್
ಸೊ ಅಲ್ಲಿ ನನ್ಗೆ ಗೊತ್ತಿದ್ದಿಲ್ಲ ಅಲ್ಲ, ಅವರು ಅಲೋ ಮಾಡಿಲ್ಲ. ಆಲ್ರೆಡಿ ಅವ್ರು ಆಲ್ಮೋಸ್ಟ್ ಕಾಸೆಲ್ಲ ಕೊಟ್ಟು ಸೆಟ್ಲ್ ಆಗ್ಬಿಟ್ಟಿದ್ರಿ.
ಹ್ಮ್
ಆ ಮೂಮೆಂಟಿಗೆ ನಾನು ಅಕ್ಕಿಗಳು ಬಂದ್ಬಿಟ್ಟು ಫ್ರೆಂಡ್ಸ್ ಕೊಡೋಕ್ಕಾಗಿದ್ದು.
ಓಕೆ.
ಅಲ್ಲಿ ಆವಾಗ ಮೂಮೆಂಟಲ್ಲಿ ಅಕ್ಕಿನ ತರೋಕ್ಕಾಗಿಲ್ಲ.
ಹ್ಮ್
ಫ್ರೆಂಡ್ ಸರ್ಕಲಲ್ಲಿ ಕೆಲವೊಬ್ರಿಗೆ ಕೊಟ್ಟೆ, ಕೆಲವೊಬ್ರಿಗೆ ಫ್ರೀಯಾಗಿ ಕೊಟ್ಟೆ, ಸ್ವಲ್ಪ ಬಾಗಿ ಮಾರಾಕ್ಬಿಟ್ಟೆ. ಸೊ ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟ ಟೈಮ್ಗೆ ನನಗೆ ಅಕ್ಕಿ ಸಿಕ್ಕಿಲ್ಲ, ಅಲ್ಲೇ ಅಕ್ಕಿ ಯಾವುದು ನಮ್ಗೆ ಸಿಕ್ಕಿಲ್ಲ, ಅಲ್ಲಿದಲ್ಲೇ ಹೋಯ್ತು.
ಹ್ಮ್ ಓಕೆ.
ಒಬ್ಬ ಫ್ರೆಂಡ್ ಒಬ್ಬ ಇದ್ದ, ವರುಣ್ ಅಂದ್ಬಿಟ್ಟು, ಅವನ ಹತ್ರ ಕೊಟ್ಟಿಕ್ಕಿದೆ ಅವನ ಜೊತೆ.
ಹ್ಮ್ ಹ್ಮ್
ಸೊ ಅವನಿಂದ ನನಗೊಂದು ಎಣ್ಣೆ ಅಕ್ಕಿ ಸಿಕ್ತು ನನ್ನ ಅಲ್ಲೇದು.
ಹ್ಮ್
ಸೊ ಅದರಿಂದ ತಿರ್ಗಾ ನಾನು ಕಂಟಿನ್ಯೂ ಮಾಡಿದೆ. ತಿರ್ಗಾ ಹೊಸ ಹೊಸ ಕಲೆಕ್ಷನ್ಸ್ ನಾನು ಪಿಕ್ ಮಾಡಿದೆ ಆಚೆ ಕಡೆಯಿಂದ.
ಓಕೆ.
ಸೊ ನಂದು ಹಳೇದಂದ್ರೆ ಒಂದು ಸಿಕ್ತು ಅಷ್ಟೇ, ಆ ಹಳೇಲಿಂದ ಒಂದು ಸಿಕ್ಕಿದ್ದು ರೆಗ್ದಾರು.
ಹಳೇದಂದ್ರೆ ಹಳೆ ಲೈನಲ್ಲಿ ಒಂದು ಸಿಕ್ತು. ಹ್ಮ್
ಸೊ ಅದೊಂದು ನಾನು ಇಟ್ಕೊಂಡಿದ್ದು, ಅದರಿಂದ ನಾನು ತಿರ್ಗಾ ಕಂಟಿನ್ಯೂ ಮಾಡಿದೆ.
ಓಕೆ.
ಆಮೇಲೆ ಕೆಲವೊಂದು ಅಕ್ಕಿ ಹಳೆ ಅಕ್ಕಿಗಳು ಹಂಗೆ ಪಿಕ್ ಮಾಡ್ಕೊಂಡು ಅದ್ರ ಮರಿಗಳು ಮಾಡ್ಕೊಂಡು ಅದ್ರ ಹಂಗೆ ವಂಶ ಮಾಡ್ಕೊಂಡು ಇವಾಗ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್ಗಳು ಕೊಡ್ತಿದ್ದೀನಿ.
ಹ್ಮ್
ಹೆಂಗಂದ್ರೆ ಇವಾಗ ಸದ್ಯಕ್ಕೆ ಸೀಲ್ ಬಿಡೋರು ಯಾರು ಇಲ್ಲ ನಿಯರ್ ಬೈ, ಓಕೆನಾ.
ಓಕೆ.
ಕೆಲವೊಬ್ರು ತಗೊಂಡೋಗ್ಬಿಟ್ಟು ಅವರೇ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ, ನಾನು ಕೊಟ್ಟಿರೋ ಅಕ್ಕಿ ಇಷ್ಟೊತ್ತಾಯ್ತು, ಹಿಂಗೆ ಬಾಜಿ ಮಾಡ್ತಿದ್ದೆ, ಹಿಂಗೆ ಈ ಥರ ಹಿಂಗೆ ಹಿಂಗೆ ಅಂತ ಡೌಟ್ಸ್ ಕೇಳ್ಕೊತಾರೆ, ರೆಡಿ ಮಾಡ್ಕೊತಾರೆ.
ಹ್ಮ್
ಕೆಲವರು ತಗೊಂಡು ಹೋಗ್ತಾರೆ, ಸೊ ಇನ್ಫಾರ್ಮ್ ಏನು ಮಾಡೋದಿಲ್ಲ. ಸೊ ನಾನು ಕೇಳಕ್ಕೆ ಹೋಗಲ್ಲ, ಓಕೆನಾ.
ಓಕೆ.
ಸೊ ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಅವ್ರು ನನ್ನ ಹತ್ರ ಡೌಟ್ಸ್ ಕೇಳ್ಕೊತಾರೆ.
ಅಲ್ಲ, ಇದೊಂದು ಇವಾಗ ಯಾರು ಒಬ್ರು ದವಡಿಯಿಂದ ಅಕ್ಕಿ ತಗೊಂಡೋಗ್ತಾರೆ, ಅದನ್ನ ಆರಿಸ್ಬಿಟ್ಟು ಅವ್ರಿಗೆ ಹೇಳ್ತು ಅಂತ ಹೇಳಿದ್ರೆ ಅವರು ತುಂಬಾ ಖುಷಿ ಪಡ್ತಾರೆ ಅನ್ನೋದು ಕೆಲವೊಬ್ರು ಅರ್ಥನೇ ಮಾಡ್ಕೊಳಲ್ಲ.
ಹೌದು ಸರ್, ಹೌದು
ಯಾಕಂದ್ರೆ ಇವಾಗ ನಿಮ್ ದವಡಿಯಿಂದ ನಾನು ತಗೊಂಡೋಗ್ತೀನಿ ಅಂದ್ರೆ ಇವಾಗ ನಿಮ್ಮ ಹೆಸರು ಹೇಳಲೇಬೇಕು, ಇಂಥವ್ರು ಕೊಟ್ಟಿದ್ರು, ಇಂಥವ್ರು ಮಾಡಿದ್ರು, ಈ ತರ ಆರ್ದಿದೆ ಅಂತ ಹೇಳಿದ್ರೆ ಅದು ನೀವು ಖುಷಿ ಎಷ್ಟು ಪಡ್ತೀರಾ ಅಂತ ಹೇಳಿದ್ರೆ ತುಂಬಾ ಖುಷಿ ಪಡ್ತೀರಾ.
ಹೌದು ಸರ್, ಹೌದು ಖುಷಿ.
ಬಟ್ ಅದು ಕೆಲವೊಂದು ಜನಗಳು ಮಾಡಲ್ಲ. ದಯವಿಟ್ಟು ಸ್ನೇಹಿತರೆ, ಅದು ಹೊಸದಾಗಿ ಯಾಕೆ ತಗೊಂಡೋಗ್ತಾರ ಅವ್ರಿಗೆ ನಿಮ್ಗೊಂದು ಇದೇ ಹೇಳ್ತೀನಿ, ದಯವಿಟ್ಟು ಯಾರ ಮನೆಯಿಂದ ತಂದಿರ್ತೀರಾ, ನಿಮ್ಮ ಅಕ್ಕಿ ಆರದ ನಂತರ ಅವ್ರಿಗೊಂದು ಫೋನ್ ಮಾಡೋ, ಇಲ್ಲಾಂದ್ರೆ ಅವ್ರು ಸಿಕ್ಕೋ, ಇಷ್ಟು ನಿಮ್ಮ ಅಕ್ಕಿ ಕೊಟ್ಟಿದ್ರಲ್ಲ ಇಷ್ಟು ಅವರ್ ಆಡ್ತು ಅಂತೇಳಿ ಅವ್ರು ತುಂಬಾನೇ ಖುಷಿ ಪಡ್ತಾರೆ. ಆ ಖುಷಿನ ಹೇಳಲಿಕ್ಕಾಗಲ್ಲ ಅದನ್ನ. ದಯವಿಟ್ಟು ಇದು ನಂದು ಕಡೆಯಿಂದ ರಿಕ್ವೆಸ್ಟ್ ಅಂತ ಅನ್ಕೊಂತೀನಿ ನಿಮ್ಗೆಲ್ಲರಿಗೂ, ಹೊಸ ಶೋಕ್ದಾರರಿಗೆ. ಅಂದ್ರೆ ಇವಾಗ ಬರ್ತಾರ ನ್ಯೂ ಕಮರ್ಸ್ ಕೇಳ್ತಾ ಇರೋದು ನಾನು. ಹಾಂ ಸರ್.
ಹಾಂ ಸರ್. ಸೊ ಅದರಿಂದ ಬಂದ್ಬಿಟ್ಟು ನಾನು ನಿರ್ಧಾರ ಮಾಡ್ಕೊಂಡೆ. ಸೊ ಯಾರು ಕರೆಕ್ಟಾಗಿದ್ದಾರೆ ಜೆನ್ಯೂನ್ ಪರ್ಸನ್ಸ್
ಸರ್, ಇವಾಗ ನೀವೇನು ಅಷ್ಟು ವರ್ಷದಿಂದ ಸಾಕಿದ್ರಿ, ಅದರಲ್ಲಿ ಅಂದ್ರೆ ಆ ಬ್ರೀಡ್ಗಳು ಯಾವ್ದು ಸಿಗ್ಲೇ ಇಲ್ಲ ನಿಮ್ಗೆ ಒಂದು ಬಿಟ್ರೆ.
ಯಾವುದು ಸಿಕ್ಕಿಲ್ಲ ಸರ್, ಎಲ್ಲ ಹೋಯ್ತು ಆಲ್ಮೋಸ್ಟ್. ಹೆಂಗಂದ್ರೆ ಫ್ರೆಂಡ್ಸ್ ಸರ್ಕಲ್ ಸರ್, ಕಣ್ಣಲ್ಲೆಲ್ಲ ನಾನು ಇದ್ದಿದ್ದು ಅಲ್ಲ ಅಕ್ಕಿ ಬಿಡ್ತಿದ್ದಿದ್ದು, ಓಕೆನಾ.
ಅಂದ್ರೆ ಎಲ್ಲೂ ಕೊಟ್ಟಿದ್ರಿ ಅದು ಅಂತ? ಹೌದು.
ಅಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಓಕೆನಾ.
ಅಂದ್ರೆ ಇವಾಗ ನೀವು ಕೊಟ್ಟಿದ್ದಂತವ್ರು ಅವ್ರು ಎತ್ಬಿಟ್ರ ದವಡಿನ, ಅಂದ್ರೆ ಅಕ್ಕಿನ, ಇಲ್ಲಾಂದ್ರೆ ಇಲ್ಲಿ ಇಟ್ಕೊಂಡಿದಾರ ಅಂತ?
ಗೊತ್ತಿಲ್ಲ ಸರ್, ನಾನು ಎಲ್ಲೂ ಹೋಗೋದಿಲ್ಲ. ಇವಾಗ ನಾವು ಒಂದು ನಿಮ್ಗೆ ಅಕ್ಕಿ ಕೊಟ್ಟರೆ ನಾನು ತಿರ್ಗಾ ಬಂದು ಮಾತ್ರ ಅಕ್ಕಿ ನೋಡೋಕ್ಕೂ ಬರಲ್ಲ.
ಹಾ. ಓಕೆ.
ಯಾವಾಗಾದ್ರೂ ಫೋನಲ್ಲಿ ಕೇಳ್ತೀನಿ, ಅಕ್ಕಿ ಇದೆಯಾ ಇಟ್ಕೊಂಡಿದ್ಯಾ ಅಂದ್ಬಿಟ್ಟು.
ಹ್ಮ್ ಹ್ಮ್
ಕೆಲವೊಬ್ರು ಇನ್ನೂ ಇದೆ ಅಂತ, ಕೆಲವೊಬ್ರು ಇಲ್ಲ ನಾನು ಅಕ್ಕಿ ಕೊಟ್ಬಿಟ್ಟೆ, ಅಕ್ಕಿ ಅಲ್ಲಿದೆ ಇಲ್ಲಿದೆ ಅಂದ್ಬಿಟ್ಟು.
ಹ್ಮ್
ಅದು ನಾವು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟೇ.
ಹ್ಮ್
ಒಂದೆರಡು ಟೈಮ್ ಕೇಳ್ತೀನಿ, ಇಲ್ಲ ಬಿಟ್ಕೊಡ್ತೀನಿ ಅಷ್ಟೇ.
ಓಕೆ.
ನಂದು ಆ ಥರ ಕ್ಯಾರೆಕ್ಟರು. ಸೊ ಯಾಕಂದ್ರೆ ನಂದು ಆವಾಗಿಂದ ಹಂಗೆ ಬೆಳೆದಿರೋದು.
ಓಕೆ.
ಇಲ್ಲಾಂದ್ರೆ ಈಸ್ಕೊಳ್ಳೋಣ, ಪರವಾಗಿಲ್ಲ ಬಿಡಿ. ಯಾಕಂದ್ರೆ ನನಗೆ ಶೋಕಿ ಗೊತ್ತಿರೋದ್ರಿಂದ ನಾನು ಪಿಕ್ ಮಾಡ್ಕೊತೀನಿ.
ಹ್ಮ್
ನಂಗೆ ಗೊತ್ತಾ ಈ ಅಕ್ಕಿಗೆ ಈ ಅಕ್ಕಿ ಮ್ಯಾಚ್ ಮಾಡ್ಕೊಬೋದು, ಈ ಅಕ್ಕಿಗೆ ಈ ಅಕ್ಕಿ ಬಣ್ಣ ಸೇರಿಸ್ಬೋದು, ನಂಗೆ ಗೊತ್ತು.
ಹ್ಮ್ ಹೌದು.
ಸೊ ನಂಗೆ ಅದೇನು ಪ್ರಾಬ್ಲಮ್ ಇಲ್ಲ, ಆರಾಮ ಮಾಡ್ಕೊಬೋದು. ಇನ್ನೊಂದೇನಂದ್ರೆ ಅಕ್ಕಿಗಳು ಕಾಯಿಲೆ ಬರುತ್ತೆ.
ಹ್ಮ್
ಸೊ ಅದು ಮೇನ್ ಉಳ್ಸ್ಕೊಳ್ಳೋಕೆ ಗೊತ್ತಿರ್ಬೇಕು ಸರ್. ಉಳ್ಸ್ಕೊಂಡ್ರೆ ಜಾತಿ ನಿಮ್ಮ ಹತ್ರನೇ ಇರುತ್ತೆ.
ಹೌದು
ಸೊ ನೀವು ಮರಿ ಯಾವಾಗ ಬೇಕು ಮಾಡ್ಕೊಬೋದು, ಯಾವಾಗ ಬೇಕು ಇಟ್ಕೊಬೋದು. ಸೊ ಮೇನ್ ಕಾಯಿಲೆ ಬರೋದನ್ನ ಹೆಂಗ್ ನೋಡೋದು, ಹೆಂಗ್ ಯಾವ ಥರ.
ಹೌದು, ಕರೆಕ್ಟ್. ಅಂದ್ರೆ ಇವಾಗ ನೀವು ಅಕ್ಕಿಗೆ ಕಾಯಿಲೆ ಬರೋದನ್ನು ಕೂಡ ಟ್ರೀಟ್ಮೆಂಟ್ ಮಾಡೋಷ್ಟು ಇದು ಪ್ರಿಪೇರ್ ಆಗಿದ್ದೀರಾ?
ಹೌದು ಸರ್, ಹೌದು ಸರ್. ಇವಾಗ ಅಕ್ಕಿ ಎಲ್ಲರೂ ಬಿಡಬೇಕು ಅಂತ ಇದ್ದಾರೆ, ಓಕೆನಾ?
ಹ್ಮ್
ಏನಂದ್ರೆ ಅಕ್ಕಿ ಇರೋದನ್ನ ಉಳ್ಸ್ಕೊಬೇಕು. ಸೊ ಆಮೇಲೆ ನೀವು ಅಕ್ಕಿ ಬಿಡೋದು ನನ್ಗೆ ಗೊತ್ತಿಲ್ಲ.
ಹ್ಮ್ ಹೌದು ಹೌದು ಹೌದು
ನಂದು ಹಸಿ ಶೋಕಿ, ಕೈಲಿರೋ ವಸ್ತುನ ಉಳ್ಸ್ಕೊಳ್ಳಿ, ಓಕೆನಾ? ಸೊ ಆಮೇಲೆ ಅಕ್ಕಿ ಇವಾಗ ಅಕ್ಕಿ ಶೋಕಿಯಲ್ಲಿ ರಿಟೈರ್ಮೆಂಟ್ ಇಲ್ಲ ಸರ್, ಓಕೆನಾ?
ಹೌದು ಹೌದು, ಯಾವಾಗ ಬೇಕಾದ್ರೂ ಮಾಡ್ಬೋದು.
ನೀವು ಯಾವಾಗ ಬೇಕು ಅಂದ್ರೂ ಬಿಟ್ಕೊಬೋದು. ಸೊ ಇವಾಗ ಇನ್ನೊಂದಂದ್ರೆ ಇವಾಗ ಫಸ್ಟ್ ನಿಮ್ಮದು ಲೈಫು, ಓಕೆನಾ?
ಹ್ಮ್
ನಿಮ್ಮದು ಇದು ಕೆರಿಯರ್ ಫಸ್ಟ್ ಮುಖ್ಯ.
ಹೌದು,
ಸೊ ನಂದು ಹೆಂಗಂದ್ರೆ ಲೈಫು ಬೇಕು, ಕೆರಿಯರು ಬೇಕು, ಪ್ಲಸ್ ಪ್ಯಾಷನು ಬೇಕು.
ಕೆರೆ ಇರಬೇಕು. ಹೌದು.
ಸೊ ನಾನು ಇದಕ್ಕೇನು ಮಾಡ್ಬೇಕಂದ್ರೆ ಒಂದು ಸ್ಯಾಕ್ರಿಫೈಸ್ ಮಾಡಬೇಕು. ಇವಾಗ ಶೋಕಿ ಇರಲಿ, ನಂಗೆ ಟೈಮ್ ಬರುವಾಗ ಅಕ್ಕಿ ಬಿಟ್ಕೊಳ್ಳೋಣ.
ಓಕೆ.
ಸೊ ಇವಾಗ ನಾನು ಅಕ್ಕಿ ಬಿಡೋಕೆ ಮುಂದೆ ಬಂದರೆ ಇಲ್ಲಿ ನನ್ನ ಕೆರಿಯರ್ ಹೋಗುತ್ತೆ, ಓಕೆನಾ?
ಹ್ಮ್ ಹೌದು, ಖಂಡಿತ.
ಇಲ್ಲಿ ಟೈಮ್ ಇಲ್ಲ ನಾನು ಬಿಡೋದಕ್ಕೆ.
ಹೌದು,
ಸೊ ಹಂಗೆ ಇಲ್ಲಿ ಬಿಟ್ಟರೆ ನಾನು ಅಕ್ಕಿ ಶೋಕಿ ಮೂವ್ ಮಾಡೋಕ್ಕಾಗೋದಿಲ್ಲ.
ಮಾಡೋಕ್ಕಾಗಲ್ಲ. ಹೌದು.
ಸೊ ನಾನು ಮನೇಲಿ ಕಲ್ಸ್ಬಿಟ್ಟಿದ್ದು ಹಂಗೇನೆ, ನಿನ್ನ ಮುಂದೆ ಬರಬೇಕು, ಅದ್ರ ಜೊತೆ ಇಟ್ಕೊಬೇಕು. ಹಂಗಿದ್ರೆ ಇಟ್ಕೊಳ್ಳ, ಅಂದರೆ ಅಷ್ಟೇ. ಅವ್ರು ಏನಾದರೂ ನನ್ನ ಕೇಸ್ ಏನಾದರೂ ಸ್ವಲ್ಪ ಡೌನ್ ಆಗಿದ್ರೆ ಅವ್ರು ಮನೇಲಿ ಬಿಡ್ತಿದ್ದಿಲ್ಲ. ಸೊ ಅದರಿಂದ ಅದಕ್ಕೆ ಇವಾಗ ನನ್ನ ಖುಷಿ ನಾನು ಅಕ್ಕಿ ಬಿಟ್ಕೊಂಡಿದ್ದೀನಿ.
ಓಕೆ.
ಸೊ ನಾನು ಖುಷಿನೂ ಪಟ್ಟಿದ್ದೀನಿ, ಬೇರೆಯವ್ರು ಬಂದು ಖುಷಿನೂ ಪಟ್ಕೊಂಡು ಹೋಗಿದ್ದಾರೆ, ಇಲ್ಲ ಅಂತಂದಿಲ್ಲ.
ಹ್ಮ್
ಬಟ್ ಸೀಲ್ ಬಿಡೋಂಥ ಆಪ್ಷನ್ ಇದ್ದಿಲ್ಲ. ಯಾಕಂದ್ರೆ ಬಾಡಿಗೆ ಮನೇಲಿ ಬಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ, ಸ್ವಂತ ಮನೆ ಅಂದರೆ ನಾವು ಛತ್ರಿ ಹಾಕ್ಬಿಟ್ಟು ಅಕ್ಕಿ ಬಿಡ್ಬೋದು.
ಹೌದು. ಹ್ಮ್
ಯಾಕಂದ್ರೆ ಅದ್ರಲ್ಲಿ ಒಂದು 15 ರೂಲ್ಸ್ ಇದೆ, 15 ರೂಲ್ಸ್ ಹತ್ರ ಇದೆ, ಓಕೆನಾ?
ಹೌದು, ಕಳ್ಳ ಮಾಡಿ ಓಡಿಸ್ಬೋದು. ಹೌದು ಹೌದು
ಸೊ ಅದು ಅಕ್ಕಿ ಇಳಿಯೋವರೆಗೂ ಆ ರೂಲ್ಸ್ ಮೀರಂಗಿಲ್ಲ. ಇವಾಗ ಬಾಡಿಗೆ ಮನೆ ಅಂತಂದ್ರೆ ನಾವು ಅಕ್ಕಿ ಬಿಟ್ಟಿರ್ತೀರಿ. ಇವಾಗ ಎಕ್ಸಾಮ್ ಫಸ್ಟ್ ಫ್ಲೋರಲ್ಲಿ ಬಟ್ಟೆ ಒಣಗಬೇಕು, ಅವ್ರಿಗೆ ಹೋಗ್ಬೇಡ ಅನ್ನೋಕ್ಕಾಗುತ್ತಾ?
ಹೌದು.
ಆಗೋದಿಲ್ಲ.
ಇಲ್ಲ, ಆಗಲ್ಲ.
ಇವಾಗ ಅವ್ರ ಮನೆ ಯಾರೋ ರಿಲೇಷನ್ ಬಂದಿರ್ತಾರೆ, ಏನೋ ಫಂಕ್ಷನ್ ಸಡನ್ ಆಗಿರುತ್ತೆ, ಮೇಲೆ ಹೋಗ್ತಾರೆ, ಆಗೋದಿಲ್ಲ.
ಹೌದು,
ಸೊ ಚಿಕ್ಕ ಚಿಕ್ಕ ಮಕ್ಳು ಹೋಗ್ತಾರೆ, ಅವ್ರ ಹತ್ರ ನಾವು ಆಗಲ್ಲ.
ಕರೆಕ್ಟ್.
ಸೊ ಹೆಂಗಂದ್ರೆ ಅದು ನಿಸ್ಸುರ ಆಗ್ಬಿಡುತ್ತೆ.
ಓಕೆ.
ಸೊ ಈ ಕಡೆ ಶೋಕಿಗೂ ಆಗಲ್ಲ, ಸೊ ಅವ್ರಿಗೂ ನಾವು ನಿಸ್ಸುರ ಆಗ್ತೀವಿ. ಸೊ ಅದ್ರ ಏನಂತಂದ್ರೆ ಶೋಕಿ ಇರಲಿ, ನಮ್ಗೊಂದು ಒಂದು ಟೈಮ್ ಬರುತ್ತೆ, ಅವಾಗ ಬಿಟ್ಕೊಳ್ಳೋಣ, ಏನಕ್ಕೆ ಸುಮ್ಮನೆ ಅಂತ ನಾನು ಹಂಗೆ ಇಟ್ಕೊಂಡಿದ್ದೀನಿ.
ಸರಿ, ಇವಾಗ ನಿಮ್ಗೆ ಇರ್ತಕ್ಕಂಥ ಇವಾಗ ಏನ್ ಕಲೆಕ್ಷನ್ಗಳಿದೆ, ಆ ಕಲೆಕ್ಷನ್ಗಳಲ್ಲಿ ಹೆಂಗ್ ಇವಾಗ ಮತ್ತೆ ಮಾಡಿದ್ರಿ?
ಹೌದು ಸರ್, ಅಂಗಡಿಯಲ್ಲಿ ಇರ್ತೀನಿ ಸರ್, ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಇರ್ತೀನಿ ನಾನು.
ಇದೆಲ್ಲ ಮಾರ್ಕೆಟ್ ಅಲ್ಲಿ ತಂದಿರೋದು ಇಷ್ಟು ಒಳ್ಳೆ ಒಳ್ಳೆ ಹ್ಮ್
ಮಾರ್ಕೆಟಲ್ಲಿ ಎಲ್ಲ ಅಂತೆಲ್ಲ, ಕೆಲವೊಂದು ಮಾರ್ಕೆಟಲ್ಲಿ, ಕೆಲವೊಂದು ಫ್ರೆಂಡ್ ಸರ್ಕಲಲ್ಲಿ. ಇವಾಗ ಜೊತೆಲಿ ಪಟ ಬಂದಿರುತ್ತೆ ಗೊತ್ತಾ, ಕೆಲವೊಂದು ಪಟ ನಾನು ಕೇಳ್ತೀನಿ, ಅಪ್ಪ ಅಮ್ಮ ಯಾವತ್ತೂ ನಾನು ಕೇಳಕ್ಕೆ ಹೋಗಲ್ಲ, ಪಟ ಕೇಳ್ತೀನಿ.
ಹೌದು. ಹ್ಮ್ ಓಕೆ.
ಯಾಕಂದ್ರೆ ಪಟ ಬಂದ್ಬಿಟ್ಟು ನಾನು ಫೀಡ್ ಮಾಡೋದು.
ಹ್ಮ್ ಹ್ಮ್
ಸೊ ನನ್ನ ಮರೀಲಿ ಏನು ಫೀಡ್ ಮಾಡಿ ನಾನು ಸಾಕಿರ್ತೀನಿ, ಸೊ ಅದ್ರ ಮೇಲೆ ಅಕ್ಕಿ ಗ್ರೋ ಆಗಿರುತ್ತೆ, ಓಕೆನಾ?
ಹ್ಮ್ ಓಕೆ
ಸೊ ಅದರಿಂದ ನನಗೆ ಗೊತ್ತು ನನ್ನ ಅಕ್ಕಿ ಕೆಪಾಸಿಟಿ ಏನು ಅಂದ್ಬಿಟ್ಟು. ಸೊ ಅದು ನಾನು ಬ್ಯಾಕ್ ಟು ಬ್ಯಾಕ್ 3 ಟೈಮ್ ಮರಿ ಮಾಡಿದ್ರು, 4 ಟೈಮ್ ಮರಿ ಮಾಡಿದ್ರು ಅಕ್ಕಿ ಬಂದು ಸಿಂಕ್ ಆಗೋಲ್ಲ, ಅಕ್ಕಿ ಹಂಗೆ ಇರುತ್ತೆ.
ಓಕೆ.
ಸೊ ಅದರಿಂದ ನಾನು ಯಾವಾಗಲೂ ಪಟ ತೆಗಿತೀನಿ, ದೊಡ್ಡದಾಗಿ ಕೈ ಹಾಕಕ್ಕೆ ಹೋಗಲ್ಲ ನಾನು. ಯಾಕಂದ್ರೆ ದೊಡ್ಡಕ್ಕೆ ಅವ್ರ ಹತ್ರ ಖುಷಿನೇ, ಪಟ ಒಂದು ಕೊಡಲಿ, ಇಷ್ಟಪಟ್ಟರೆ ಪಟ ಒಂದು ಕೊಡಲಿ, ಅದು ಅವ್ರಿಗೆ ಇಷ್ಟ ಇದ್ರೆ ಕೊಡಲಿ.
ಹ್ಮ್ ಅಲ್ಲ, ಇವಾಗ ಅಲ್ಲಲ್ಲ, ಇವಾಗ ಬ್ಲಡ್ ಲೈನ್ ಅಂತ ಹೇಳ್ಕೊಂಡ್ ಬರ್ತಾರೆ. ಅಂದ್ರೆ ಇವಾಗ ಒಬ್ಬ ಅಶೋಕ್ ದಾರಂಗ್ ಏನಂತ ಹೇಳಿದ್ರೆ, ಅವರು ದಾವಡಿ ಇಟ್ಟು ಅವ್ರು ಸಾಕ್ತಾರೆ ಅಂತ ಹೇಳಿದ್ರೆ ಅದು ಆ ಒಳ್ಳೆ ಆರ್ಬೇಕು ಅನ್ನೋ ಒಂದು ರೆಕಾರ್ಡ್ ಮಾಡ್ಬೇಕು ಅನ್ನೋದಕ್ಕೋಸ್ಕರನೇ ಪ್ರತಿಯೊಬ್ರು ಸಾಕ್ತಾ ಇರೋದು ಇವತ್ತು ಅದೇನೆ.
ಹೌದು ಸರ್, ಹೌದು
ಆದ್ರೆ ನೀವು ಅದ್ರ ಅಪ್ಪನೂ ಗೊತ್ತಿಲ್ಲ, ಅದ್ರ ಅಮ್ಮನೂ ಗೊತ್ತಿಲ್ಲ ಅಂದ್ಬಿಟ್ಟು ಪಟ್ಟಗಳು ತಗೊಂಬಂದು ಯಾವ ತರ ನಿಮ್ ನಂಬಿಕೆ ಮೇಲೆ ಅದನ್ನ ತಂದು ಸಾಕ್ತೀರಾ ಅಂತ ನಾನು ಕೇಳ್ತಾ ಇರೋದು.
ಅಪ್ಪ ಅಮ್ಮ ಗೊತ್ತಿಲ್ಲ ಅಂತಲ್ಲ ಸರ್, ಓಕೆನಾ? ಇವಾಗ ಒಂದು ಪಟ ನೋಡ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಸರ್, ಓಕೆನಾ?
ಅಲ್ಲ, ಇವಾಗ ಇಲ್ಲ ಅಪ್ಪ ಆಡಿರ್ಬೇಕು, ಇಲ್ಲ ಅಮ್ಮ ಆಡಿರ್ಬೇಕು, ಆ ಥರ ಯಾವುದು ಇಲ್ದೇನೆ ತೊಗೊಂಬಂದು ಹಿಂಗೆ ಇದು ಮಾಡ್ತೀರಾ ಅಂತ ಆಡ್ಸಿದ್ದೀರಾ? ನೀವು ಆಡ್ಸಿದ್ದೀರಾ ಹೋಗ್ಲಿ, ನಿಮ್ದ್ರಲ್ಲೇ ಇವಾಗ 11 ಅವರ್ ಆಡಿದೆ ಅಂತ ಹೇಳಿದ್ರೆ, 8 ಅವರ್ ಆಡಿದೆ, 9 ಅವರ್ ಆಡಿದೆ, 10 ಅವರ್ ಆಡಿದೆ ಅಂದ್ರೆ ಫುಲ್ಲು ಪ್ರೊಫೆಷನಲ್ ಆಗಿ ಮಾಡಿದಿದ್ರೆ ನಿಮ್ಮ ಅಕ್ಕಿ ಬಂದ್ಬಿಟ್ಟು ಒಂದು 11 ಅವರ್ 12 ಅವರ್ ಆಡಿರೋದು.
ಹಾಂ, ಆಡ್ಸಿದ್ದೀನಿ ಸರ್, ಆಡ್ಸಿದ್ದೀನಿ. ಹೌದು ಹೌದು, ಆಯ್ತು ಸರ್. ಯಾಕಂದ್ರೆ ಪ್ರೂಫ್ ಬಂದ್ಬಿಟ್ಟು ಇವರೇ ಇದ್ದಾರೆ, ಇವಾಗ ಇದ್ದಾರೆ ಗೊತ್ತಾ, ಅವರೇ ಪ್ರೂಫ್ ಇದ್ದಾರೆ, ಅವರೇ ಕಣ್ಣಲ್ಲಿ ನೋಡಿ
ಓಕೆ, ಯಾವ್ಯಾವ ಅಕ್ಕಿ ಇವಾಗ ನಿಮ್ದು ರೆಕಾರ್ಡ್ ಅಂದ್ರೆ ಇವಾಗ ನೀವು ಎಲ್ಲೋ ಟೂರ್ನಮೆಂಟ್ ಬಿಟ್ಟಿಲ್ಲ, ಇದು ಮಾಡಿಲ್ಲ, ಬಟ್ 8 ಅವರ್ ಮೇಲೆ ಎಷ್ಟು ಅಕ್ಕಿಗಳು ಆಡಿದೆ ನಿಮ್ಮ ಹತ್ರ ಇವಾಗ ಇರ್ತಕ್ಕಂಥದ್ರಲ್ಲಿ?
ಸರ್. ನಾನು ಬಂದ್ಬಿಟ್ಟು ಹೆಂಗಂದ್ರೆ ಶೋಕಿ ಒಂದೇ ಅಕ್ಕಿ ಶೋಕಿ ಮಾಡಲ್ಲ. ಇವಾಗ ಎಲ್ಲರೂ ಬಂದ್ಬಿಟ್ಟು ರೇಗ್ದಾರು ಸಬ್ಜಾ ಡೂಮಾ ಅಂತಾರೆ. ನಾನು ತ್ರೀ ಅವರ್ ಅಕ್ಕಿ ಬಿಡಬೇಕು ಅಂತ. ನನಗೆ ಹೆಂಗಂದ್ರೆ ಇವಾಗ 3 ಅವರ್ ಅಕ್ಕಿ ಬಿಟ್ಟನ ಇದು ಎಷ್ಟು ಅವರ್ ಆಗುತ್ತೆ, ಇದು ಎಷ್ಟು ಅವರ್ ಅಕ್ಕಿ ಮಾಡುತ್ತೆ, ಇದು ಹೆಂಗೆ ಬ್ಯಾಚ್ 3 ಅವರ್ ಬಿಟ್ಟು ನೆಕ್ಸ್ಟ್ ನಾನು ಚಿನ್ನಿ ಟ್ರೈ ಮಾಡ್ತೀನಿ, ನೆಕ್ಸ್ಟ್ ತಾರಕ್ ಟ್ರೈ ಮಾಡ್ತೀನಿ, ನೆಕ್ಸ್ಟ್ ತಾಮಲ್ ಟ್ರೈ ಮಾಡ್ತೀನಿ, ಸಬ್ಜಾಗ್ ಟ್ರೈ ಮಾಡ್ತೀನಿ.
ಓಕೆ
ನಂಗೇನಂದ್ರೆ ಕಲರ್ ಕಲರ್ ಅಕ್ಕಿ ಬಿಡ್ತಾನೆ ಇರಬೇಕು, ಒಂದೇ ಅಕ್ಕಿ ಬಿಟ್ಟರೆ ನೋಡೋರಿಗೆ.
ಓಕೆ. ಅಲ್ಲ, ಇವಾಗ ಟೂರ್ನಿಮೆಂಟ್ ಅಂತ ಬಿಡ್ಬೇಕಾದ್ರೆ ಉಡಾನ್ ಸೆಟ್ ಮಾಡ್ತಾರೆ.
ಹೌದು ಸರ್,
ನೀವು ಇವಾಗ ಹೇಳಿದ್ರಿ ಡೇ ಬೈ ಡೇ ಒಂದು ಬಿಟ್ಕೊಂಡು ಹೋಗ್ತೀನಿ ಒಂದೊಂದು ಅಂತ ಹೇಳ್ಬಿಟ್ಟು, ನೀವು ಅದಕ್ಕೆ ಟೈಮಿಂಗ್ ಸೆಟ್ ಮಾಡೋದು ಯಾವ ಥರ ಸೆಟ್ ಮಾಡ್ತಾ ಇದ್ರಿ?
ಹೌದು ಸರ್. ಅವಾಗ ನನಗೆ ಟೈಮಿಂಗ್ ಸೆಟ್ ಮಾಡೋಕೆ ಬರ್ತಿದ್ದಿಲ್ಲ, ಓಪನ್ ಆಗಿರ್ಬೇಕಾದ್ರೆ.
ಹ್ಮ್
ಇವಾಗ ಕಲ್ತಿದ್ದೀನಿ.
ಹ್ಮ್
ಆವಾಗ ಬಂದ್ಬಿಟ್ಟು ನಾನು ಹೇಳ್ತಿಲ್ಲ ಸರ್, ನೀವು ಅಕ್ಕಿ ಕರೆಕ್ಟಾಗಿ ಮೇಯಿಸ್ಕೊಂಡು ಚೆನ್ನಾಗಿ ಕರೆಕ್ಟಾಗಿ ಇಟ್ಕೊಂಡ್ರೆ ಸಾಕು.
ಹ್ಮ್
ದಿನ ಓಡಿಸ್ತೀರಾ ಗೊತ್ತಾ, ದಿನ ಓಡಿಸುವಾಗಲೇ ಅದು ಟ್ರೈನಿಂಗ್ ವಾರ್ಮಪ್ ಆಗಿಬಿಡುತ್ತೆ.
ಹ್ಮ್ ಓಕೆ.
ಸೊ ಆರ ಅಕ್ಕಿ ಯಾವಾಗ ಬಿಟ್ರು ಆ ಕ್ಯಾಚಪ್ ಮಾಡದೇ ಮಾಡುತ್ತೆ
ಅಲ್ಲ ಟ್ರೈನಿಂಗ್ ಏನೋ ಕರೆಕ್ಟ್, ಓಕೆ, ಬಟ್ ಅಕ್ಕಿ ದಿನ ಬಿಡ್ತಾ ಇದ್ರೆ ಒಂದಿನ ಬಿಟ್ರೆ ನೆಕ್ಸ್ಟ್ ದಿನಕ್ಕೆ ಅದು ಅಕ್ಕಿ ವೀಕ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಸರ್. ನನ್ನ ಇದರಲ್ಲಿ ಹಂಗಾಗಿಲ್ಲ ಸರ್, ಓಪನ್ ಆಗಿರ್ತೀನಿ ಹಂಗಾಗಿ.
ಹ್ಮ್.